ಆತ್ಮೀಯ ಕೇಳುಗರಿಗೆ ನಮಸ್ಕಾರ. ಇದು 90.8 ಕಂಪನಾಂಕದಲ್ಲಿ ಮೂಡಿಬರುತ್ತಿರುವ ಮೈಸೂರು ಜಿಲ್ಲೆಯ ಮೊಟ್ಟಮೊದಲ ಹಾಗೂ Saragur ಇನಿಂದ ಪ್ರಸಾರವಾಗುತ್ತಿರುವ ಸಮುದಾಯ ಬಾನುಲಿ ಕೇಂದ್ರ Janadhwani. ನಾನು ನಿಮ್ಮ ಬಾನುಲಿ ಗೆಳೆಯ ಯತೀಶ್. ಕೇಳುಗರೆ, ಇಂದಿನ ನಮ್ಮೂರ ವೈಭವ ಕಾರ್ಯಕ್ರಮದಲ್ಲಿ ಪ್ರಸ್ತುತ ತಾಲೂಕಿನ ದೇವಾಲಯಗಳ ಸ್ಥಿತಿಗತಿ, ಅವುಗಳ ಇತಿಹಾಸ, ಹಬ್ಬಗಳ ಆಚರಣೆ, ಸಂಸ್ಕೃತಿ ಸಂಪ್ರದಾಯಗಳ ಕುರಿತು ತಿಳಿದುಕೊಳ್ಳುವ ನಮ್ಮೂರ ವೈಭವ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸಹ ಆತ್ಮೀಯವಾದ ಸ್ವಾಗತ. ಇಂದಿನ ನಮ್ಮೂರ ವೈಭವ ಕಾರ್ಯಕ್ರಮದಲ್ಲಿ Saragur ತಾಲೂಕಿನ ಶ್ರೀ ಬೇಲದಕುಪ್ಪೆ ಮಹದೇಶ್ವರ ಸ್ವಾಮಿ ದೇವಸ್ಥಾನದ ಮಾಹಿತಿಯನ್ನು ತಿಳಿಸಿಕೊಡಲು ಇಂದು ನಮ್ಮೊಂದಿಗಿದ್ದಾರೆ ದೇವಸ್ಥಾನದ ಪ್ರಧಾನ ಅರ್ಚಕರಾದ ಶ್ರೀಯುತ ಮಹದೇವಸ್ವಾಮಿರವರು. ಬನ್ನಿ, ಅವರನ್ನು ಕಾರ್ಯಕ್ರಮಕ್ಕೆ ಸ್ವಾಗತಿಸುವ ಮೂಲಕ ದೇವಾಲಯದ ಇತಿಹಾಸ ಮತ್ತು ಜಾತ್ರಾ ವೈಶಿಷ್ಟ್ಯತೆಯ ಬಗ್ಗೆ ತಿಳಿದುಕೊಳ್ಳೋಣ. ಸರ್, ಮೊದಲನೇದಾಗಿ ನಮ್ಮೂರ ವೈಭವ ಕಾರ್ಯಕ್ರಮಕ್ಕೆ ತಮಗೆ ಆತ್ಮೀಯವಾದ ಸ್ವಾಗತ.
ನಮಸ್ತೆ
ಸರ್. ಮೊದಲನೇದಾಗಿ ತಮ್ಮ ಬಗ್ಗೆ ಒಂದು ಕಿರು ಪರಿಚಯವನ್ನ ನಮ್ಮ ಕೇಳುಗರಿಗೆ ಮಾಡಿಕೊಡೋದಾದ್ರೆ.
ಮಹದೇವಸ್ವಾಮಿ ಅಂತ, ನಮ್ಮ ತಂದೆ ಹೆಸರು ಪ್ರಭುಸ್ವಾಮಿ ಅಂತ. ಚಿಕ್ಕ ನಾವು ಸಣ್ಣ ಮಗುವಿಂದ ನಮ್ಮ ತಾಯಿ ಮಾಡಿಸ್ಕೊ ಹೋಯ್ತಿತ್ತು. ಇಲ್ಲೇ ಇದ್ಕೊಂಡು ಸ್ನಾನ ಗೀನ ಮಾಡ್ಕೊಂಡು ಎಡೆ ಬೇಯಿಸಿ ಎಡೆ ಪೂಜೆ ಮಾಡ್ಕೊಂಡು ಇಲ್ಲೇ ಇದ್ದದ್ದು.
ಸರ್, ಈ ಒಂದು ಬೇಲದಕುಪ್ಪೆ ಶ್ರೀ ಮಹದೇಶ್ವರ ಸ್ವಾಮಿ ದೇವಸ್ಥಾನದ ಚಾರಿತ್ರಿಕ ಹಿನ್ನೆಲೆ ಏನು, ಇದರ ಸ್ಥಾಪನೆ ಯಾವಾಗ, ಇದಕ್ಕೆ ಸಂಬಂಧಪಟ್ಟಂತೆ ಒಂದು ದಂತಕಥೆ ಇರುವಂತದನ್ನ ನಮ್ಮ ಜೊತೆ ಹಂಚ್ಕೊಳ್ಳೋದಾದ್ರೆ.
ಇದು ಮಡಿನಹಳ್ಳಿ ಶಿವಪ್ಪ ದೇವರು ಪತ ಮಾಡಿದ್ದು. ಇಲ್ಲಿ ಅವರು ಇಲ್ಲಿ ಬಂದು ಸೌದ ಗಾಡಿಗೆ ಬತ್ತಿದಾಗ ಸ್ವಾಮಿನ ಕಲ್ಲುಗುಡಿ ಆಗ ಒಂದು ಹೊಸೂಡು ಹೊಸ ಬಂದು ಹಾಲು ಕರಿತಿದ್ದಾಗ ಅದ ಒಂದು ಕಲ್ಲುಗುಡಿ ಮಾಡಿ ಬ್ಯಾಲ್ದಣ್ಣು ಇಟ್ಬಿಟ್ಟು ಹೋಯ್ತೀರಿ ಹಿಂದೆ ಪೂಜೆ ಮಾಡ್ಕೊಂಡು.
ಆ ಒಂದು ಹೆಸರಿಂದಾನೇ
ಬೇಲ್ಕುಪ್ಪೆ ಮಹದೇಶ್ವರ ಅಂತ ಎಲ್ಲ ಸುತ್ತಮುತ್ತ ಗ್ರಾಮಕ್ಕೆ ಇದಾದ್ದು. ಇಲ್ಲಿ ಪ್ರತಿ ಅಮಾಸ, ಸೋಮವಾರ, ಶುಕ್ರವಾರ ಜಾತ್ರೆ ಇವೆಲ್ಲ ಭಾರಿ ಇಷ್ಟೇ ಇದು ಸುತ್ತಮುತ್ತ ಎತ್ತಿನ ಗಾಡೀಲಿ ಬರ್ತಿರುವಾಗ ಆಗ ಯಾವುದೂ ರೋಡ್ ಇತ್ತಿಲ್ಲ, ಕಾಲ್ದಾರಿ ಬಂದಾಗ ಪೂಜೆ ಮಾಡ್ಕೊಂಡು ಹೋಯ್ತಿರು. ಅದೊಂದು ಹಸು ಬಂದು ಹಾಲು ಕರೀತಿದ್ದಾಗ ಉತ್ತ ಇತ್ತು, ಉತ್ತಿಂದ ಉದ್ಭವ ಆಗಿರೋದು ಇದು. ತಾಪನೆ ಗಿಪ್ನೆ ಮಾಡಿ ನೆಟ್ಟಿರೋದಲ್ಲ. ಆಗ ಒಂದು ಬತ್ತ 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 ಸೌದ ಗಾಡಿಗೆ ದಾರಿ ಮಾಡ್ಕೊಂಡು ಆಗ ಜಾತ್ರೆ ಗೀತ್ರೆ ಕೋಟೆ ತಾಲೂಕು ಜಾತ್ರೆ 3 ತಾಲೂಕು ಇದು 3 ತಾಲೂಕು ಸೇರ್ಕೊಂಡು ಮಾಡ್ತೀವಿ. ಆಗ ಸೌದ ಗಾಡಿ ಬರ್ತಿಲ್ಲ. ಆಗ ಒಂದು ಒಬ್ಬ ನಮ್ಮ ಮಾವ ಇದ್ದರು. ಮಾವ ತೀರು ಹೋದ್ಮೇಲೆ ನಮ್ಮ ತಂದೆ ಸೇರಿದ್ರು. ನಾವು ಬಂದು ಒಂದು 50 ವರ್ಷದ ಮೇಲೆ ಆಯಿತು. ಆಗ ಯಾರೂ ಇತ್ತಿತ್ತಿಲ್ಲ, ಆಗ ಮಾಡ್ಕೊ ಹೋಯ್ತೇ ಇತ್ತು. ಆಗ ಲಿಂಗ ಚಿಕ್ಕದಾಗಿತ್ತು, ಈಗ ಬೆಳೆದಿರೋ ಲಿಂಗ ಲಿಂಗ ಬೆಳೀತಾರ.
ಲಿಂಗ ಬೆಳೀತಾ ಇದೆಯಾ ವರ್ಷ ವರ್ಷ?
ಅದ್ರ ಮೇಲೆ ನೆತ್ತಿ ಮೇಲೆ ಜನುವಾದ ಮಗುನ ಪಾದ ಅದ.
ಹ್ಮ್ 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 ಹ್ಮ್
ಮಹದೇಶ್ವರ ಊರು ಬಿಟ್ಟು ಹೋಗಿರೋದು. ಈ ಕಡೆ 1 ಎಕರೆ ಬಿಲ್ಪತ್ರೆ ತೋಟ ಅದ ಕೆಳಗ.
ಹ್ಮ್ ಹ್ಮ್ ಈ ಕಡೆಗೆ ಒಂದು ಎಕರೆ ಬಿಲ್ಪತ್ರೆ ತೋಟನೇ ಇದೆ.
ಹ್ಞೂ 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 ಅಲ್ಲಿ ಮೂಗುತ್ತ ಅದ.
ಹ್ಮ್ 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 ಹ್ಮ್
ಇಲ್ಲಿ ಒಗ ಹಾಕೋದು ಅಲ್ಲಿ ಹೋಯ್ತದಂತ ಹಿಂದೆ ನಮ್ಮ ತಾತ.
ಹ್ಮ್ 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 ಹ್ಮ್
ಆಗ ಜೇನಗಿರಿ ಬೆಟ್ಟದಲ್ಲಿ ಜೇನು ಎಲ್ಲ ಅದ.
ಹ್ಮ್ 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 ಅಂದ್ರೆ ವರ್ಷ ವರ್ಷ ಈಗ ಲಿಂಗ ಬೆಳೀತಾ ಇದೆ, ಇದು ಉದ್ಭವ ಮೂರ್ತಿ ಅನ್ನೋದು.
ಅದರಿಂದ ಬೆಳೀತಾ ಇಲ್ಲಿ ಪ್ರತಿ ಅಮಾಸ, ಸೋಮವಾರ, ಶುಕ್ರವಾರ ರುದ್ರಾಭಿಷೇಕ ಮಾಡ್ತಾರೆ, ಮಾಡಿಸ್ಕೊತ ಒಯ್ತಾರ, ಹೊರ ತೈತೀವಿ.
ಹ್ಮ್ ಹ್ಮ್ ಹ್ಮ್
ಅವ್ರ ಕಾಯಿಲೆಗಳು ಆಯ್ತು ಅಂದರು ಗಂಟೆ, ಅಂಡೆ, ಬಕೆಟ ತಂದು ಕೊಟ್ಬಿಟ್ಟು ಒಯ್ತಾರ ಭಕ್ತಾದಿಗಳು.
ಹ್ಮ್ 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 ಹ್ಮ್
ಅವ್ರ ಕಷ್ಟ ಏನಿದ್ದು ಅದು ಪರಿಹರಿಸ್ಕೊಂಡು ಮಾದಪ್ಪನ ತೊಂಬಂದು ಹೋಯ್ತು.
ಹ್ಮ್ ಹ್ಮ್
ಸರ್, ನಮ್ಮ ಹೆಸರು ಮಂಜಪ್ಪ ಅಂದ್ಬಿಟ್ಟು ಇಲ್ಲಿ ಕೆಲಸ ಮಾಡ್ತಾಯಿದ್ದ ಸಿಬ್ಬಂದಿಗಳನ್ನು.
ಹ್ಮ್ ಹ್ಮ್
ಸರ್, ಇದ್ರ ಹಿಂದೆ ಇತಿಹಾಸ ಅಂತಂದರೆ ಭೀಮನ ಕೊಲ್ಲಿ ತಪಾಸ್ ಮಾಡ್ತಿದ್ದಂಥ ಜಾಗ ಇಲ್ಲಿಗೆ ಬಂದವರು ಇಲ್ಲೂ ತಪಾಸ್ ಮಾಡಿ ಅವ್ರು ಕೂತಂಥ ಜಾಗ ಇದು.
ಹ್ಮ್
ಇಲ್ಲಿ ಕೂತಂಥ ಜಾಗದಲ್ಲಿ ಉದ್ಭವ ಆಗಿ ಒಳಗಡೆ 21 ಲಿಂಗ ಐತೆ, ಎಲ್ಲ ಉದ್ಭವ ಆಗಿರೋದೆ.
ಹ್ಮ್
ಈಚೆ ಕಡೆ 108 ಲಿಂಗ ಐತೆ, ಅದು ಪ್ರತಿಷ್ಠಾಪನೆ ಮಾಡಿರೋದು. ಇಲ್ಲಿಂದ ಸರ್ ಕೂತು ಅವ್ರು ತಪಾಸ್ ಮಾಡಿ ಮುಂದೆ ಹೋಗಿರೋಂಥದ್ದು. ಇಲ್ಲಿ ಸರ್ ಲಕ್ಷಾಂತರ ಜನ ಮಾಮೂಲಿ ಜಾತ್ರೆಗೆಲ್ಲ ಬರ್ತದೆ. ಮೊದಲು ಕಮಿಟಿ ಇದ್ದಾಗ ಅನುದಾನ ಎಲ್ಲ ನಡೀತಿತ್ತು, ಇವಾಗ ಅನುದಾನ ಇಲ್ಲ, ಮುಜರಾಯಿ ಇಲಾಖೆಗೆ ಸೇರ್ತಪ್ನಿಂದ ಇಲ್ಲಿ ಲಕ್ಷಾಂತರ ಜನ ಬರ್ತದೆ ಸರ್. ಅಮಾವಾಸ್ಯೆಗೆ ಒಂದು 5,000 6,000 ಜನ ಬರ್ತದೆ. ಜಾತ್ರೆಗೆ ಒಂದು 100 ಬಸ್ ಹಾಕ್ತಾರೆ. ಈ ಮಾಮೂಲಿ ಅಮಾವಾಸ್ಯೆಯಿಂದ ಅಮಾವಾಸ್ಯೆಗೆಲ್ಲವೇ ಒಂದು 6-7 ಬಸ್ ಹಾಕ್ತಾರೆ ಸರ್. ಇಲ್ಲಿ ಈ ಥರ ನಡೀತದೆ ಸರ್.
ಇಲ್ಲಿ ಇರುವಂತಹ ಒಂದು ಮಹದೇಶ್ವರ ಸ್ವಾಮಿಯ ವಿಗ್ರಹ ಆಗಿರ್ಬೋದು, ಲಿಂಗ ಆಗಿರ್ಬೋದು, ಉದ್ಭವ ಮೂರ್ತಿ ಆಗಿರೋದ್ರಿಂದ ಅದು ಬೆಳೀತಾ ಇದೆ ಅಂತ ಹೇಳಿದ್ರಿ. ಅದನ್ನ ಯಾವ ರೀತಿ ತಾವು ಪತ್ತೆ ಹಚ್ಕೋತಾ ಇದ್ದೀರಾ, ಬೆಳೀತಾ ಇದೆ ಅದ್ರ ಬಗ್ಗೆ ನಿಮ್ಗೇನ್ ಮಾಹಿತಿ ಸಿಗ್ತಾ ಇದೆ ಅನ್ನೋದ್ರ ಬಗ್ಗೆ?
ಅದು ಡೈಲಿ ಪೂಜೆ ಮಾಡ್ತಾ ಇರ್ತೀವಲ್ಲ,
ಹ್ಮ್
ನಮ್ಗೆ ಅದರ ಆಕರ್ಷಣೆ ಗೊತ್ತಾಯ್ತು.
ಆಗ ಸ್ವಲ್ಪ ಗೊತ್ತಾಗಿರುತ್ತೆ.
ಹ್ಮ್ ಹ್ಮ್
ಒಂದೊಂದು ಇಂಚು ಜಾಸ್ತಿ ಬೆಳೆಯೋದು.
ಹ್ಮ್
ಮಕ್ಕಳು ಹೆಂಗೆ ನಾವು ಸಾಕಿ ಬೆಳೆಸ್ತೀವಿ ಹಂಗೆ ಬೆಳೀತಾ ವರ್ಷ ವರ್ಷ.
ಹ್ಮ್ ಹ್ಮ್ ವರ್ಷ ವರ್ಷ ಸ್ವಲ್ಪ ಸ್ವಲ್ಪ ಬೆಳೀತಾ ಇದೆ.
ಅದು ನಾವು ಕೊಳಗ ಧರಿಸಿದಾಗ ಟೈಟ್ ಬರ್ತಲ್ಲ, ಆ ಕಡೆ ಈ ಕಡೆ ಹಾಕಿದಾಗ ಆಗ ಗೊತ್ತಾಗುತ್ತೆ.
ಹ್ಮ್ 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 ಹ್ಮ್
ನನ್ನ ಹೆಸರು ಮಾಲಿಂಗಯ್ಯ ಅಂತ. ನಾ ಸೇರಿ ಇವತ್ತಿಗೆ 22 ವರ್ಷ ಆಗದ ಇಲ್ಲಿಗೆ ಬೇಲಕುಪ್ಪ ಮಹದೇಶ್ವರ ಸ್ವಾಮಿಗ. ಆ ಕಾರಣಕ್ಕೆ ಇಲ್ಲಿ ಸುತ್ತಮುತ್ತ ಹಳ್ಳಿ ಒಂದು 7-18 ಹಳ್ಳಿ ಇಲ್ಲಿ ಸುತ್ತಮುತ್ತ ಇರೋದು ಈ ಭಾಗದಲ್ಲಿ. ಅವರು ಊರ ಹೆಸರು ಹೇಳ್ತಾಯಿದ್ದೀನಿ. ಇಲ್ಲಿ ಸುದ್ದ ಬಡಗಲಪುರ, ಆದ್ನೂರು, ಯಶವಂತಪುರ, ಎತ್ಗ, ಮುತ್ಕೋಗುಂಡಿ ಗ್ರಾಮ, ಅಲ್ಲಿಂದ ಚನ್ನಗುಂಡಿ. ಚನ್ನಗುಂಡಿ ಮೇನು ಅಂದ್ರೆ ಇಲ್ಲಿ ದೇವರು ಉಸ್ಯ ಮಾಡೋರು ಅವರು. ಜಾತ್ರಾ ಉಸ್ಯ ಮುತ್ಕೊಂಡಿಯವರು ಅಥವಾ ಬಡಗಲ್ಪುರದವರು, ಅಲ್ಲಿಂದ ಕಡೆದು ಆದ್ನೂರವರು, ಸುತ್ತಮುತ್ತ ಹಳ್ಳಿ ಪಳ್ಳಿ ಜನ, ಕಾಡು ಜನಗಳು ಅವಿನಲ್ಲಿ. ಆ ಕಾಲದಿಂದ ಒಂದು 40-50 ವರ್ಷದಿಂದ ಕಾಡು ಜನಗಳು ಇಲ್ಲೇ ಇದ್ದವರು. ಅವರು ಇಲ್ಲಿದ್ದು ಬದುಕಿದ್ದು ಹೋಗಿರೋರು. ಯಾಕಂದ್ರೆ ಫಾರೆಸ್ಟ್ನವ್ರು ಕಾನೂನು ತಂದ ಮೇಲೆ ಅವರು ಇಲ್ಲಿಂದ ನಮ್ಮ ಹೊರಗಡೆ ಬಿಟ್ರು. ಆಗ ನಾವು ಸಣ್ಣವರು ಇಷ್ಟು ನಾವು ಚಿಕ್ಕವರು. ಆವಾಗಲಿಂದ ನಾವೆಲ್ಲ ಹೊರಗಡೆ ತಂದ ಮೇಲೆ ಏನಾಯಿತು, ಇಂಥವ್ರು ಇಟ್ಕೊಂಡೆ ನಾವು ಜೀತಪದ ಮಾಡ್ಕೊಂಡಿದ್ದು. ಅವಾಗ ಇಂದಿರಾ ಗಾಂಧಿ ಕಾನೂನು ಬಂದಾಗ ಆಗೆಲ್ಲ ನಾವು ಸ್ವಲ್ಪ ಇವರು ಬುದ್ಧಿವಂತರಾದಲ್ಲ, ನಾವೆಲ್ಲ ಬುದ್ಧಿವಂತರಾದ ಇವರು ಟೇಬಲ್ಗೆಲ್ಲ ಸೇರ್ಕೊಂಡು ಅಲ್ಲಿ ಆರಾಮ ಗಿರಾಮ ಮಾಡ್ಕೊಂಡಿದ್ದು. ಆವಾಗ ಏನಾಯ್ತು ಅಂದ್ರೆ ಮಾದಪ್ಪ ಇಲ್ಲಿ ಇತ್ತಿಲ್ಲ. ಆಗ ಇತ್ತಲ್ಲೂ ನಮ್ಗೆ ಗೊತ್ತಿಲ್ಲ, ಕಾಡು ದೊಡ್ಡಂಥ ಕಾಡು ಇದು. ಆ ಕಾಡಿರುವಾಗ ಇಲ್ಲಿ ಸ್ವಾಮಿ ಬಂದು ಹೆಂಗೆ ಯಾವ ಮಾರ್ಗ ಬಂದಲ್ಲ ಅಂದ್ರೆ ಅವನು ಹೆಗ್ಗಡದೆ ಒಂದು ಕೋಟ, ಮಗ್ಗ ಮರಳಿ ಹೆಗ್ಗಡದೆ ಒಂದು ಕೋಟ, ಅಲ್ಲಿಂದ ತುರು ಬೇವಿನಕೊಲ್ಲಿಗೆ ಬಂದಿದ್ದಂತ ಅವನು. ಬೇವಿನಕೊಲ್ಲಿಗೆ ಬಂದು ಬೇವಿನಕೊಲ್ಲಿಯಿಂದ ಅವರು ಇಲ್ಲಿ ಅಲ್ಲಿ ಪ್ರತಿಷ್ಠೆ ಮಾಡಿ ತಪಸ್ಸು ಮಾಡಿ ಅವರು ಸ್ವಾಮಿಯವರು ಅಲ್ಲಿಂದ ಈ ಮಾರ್ಗ ಬೇವಿನಕೊಲ್ಲಿ ಮಾರ್ಗ ಬಂದು ಅವರು ಬೇಲ್ಪು ಬಂದಿದ್ದಾರಂತೆ. ಬೇಲ್ಪು ಬಂದು ಸೇರಿ ಆವಾಗ ಪ್ರತಿಷ್ಠೆ ಆದಮೇಲೆ ಅಲ್ಲಿ ಗುರುಗಳೊಬ್ಬರು ಯಾರೋ ಒಬ್ರು ಇದ್ರು ಆಗ ಇಂದ ಅವರು ಗೊತ್ತಿಲ್ಲ ನಮ್ಗೆ. ಆ ಗುರುಗಳು ಬಂದು ಇಲ್ಲಿ ನಮ್ಮವ್ರನ್ನ ಗಿರಿಜನರು ಹೋದ್ರೆ ಟ್ರೈಬ್ಸು ನಾವು ಅವ್ರನ್ನ ಕರ್ಕೊಂಡು ಇಲ್ಲಿ ಪೂಜೆ ಮಾಡ್ತಿದ್ರು. ಅವಾಗ ಸುಮಾರು ಸುಮಾರು ಪೂಜೆ ಮಾಡ್ತಿದ್ರು. ಅಲ್ಲಿಂದ ಪುನಃ ಈಚೆಗೆ ಜನ ಸೇರ್ಕೊಂಡ್ಮೇಲೆ ಒಬ್ರಾಗ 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 ದನ ಕರ್ನವ್ರು ಬರೋದು ಹೋಗೋದು ಈ ಥರ ಮಾಡ್ತಿದ್ದು. ಯಾರ ಪುಣ್ಯವಂತರಿಗೆ ಇಂಥವ್ರಿಗೆ ಇವರು ಅಲ್ಲಿ ಮಡವನಹಳ್ಳಿ ಶಿವಪ್ಪದೇವರು ಅಂತವ್ರ, ಶಿವಪ್ಪದೇವರು ಅವರು ಗಾಯನ ಕಾಣಿಸ್ಕೊಂಡು ಪರಮಾತ್ಮ ಇಂಥ ಜಾಗದಲ್ಲಿ ನಾನು ಸಿಗಗುತ್ತಿ ಬೀಲ್ ಮರ ಸಿಗಗುತ್ತಿ ಒಳಗಿಂದ ನಾನು ನನಗೊಂದು ಜೋಪುರ ಮಾಡಿಕೊಡ್ಬೇಕಪ್ಪ ಅಂತೇಳುವಾಗ ಕಾಣಿಸ್ಕೊಂಡು ಆ ಕಾರಣಕ್ಕೆ ಅವ್ರು ಬಂದು ಪತ್ತೆ ಮಾಡಿ ಅಲ್ಲಿಗೊಬ್ಬರು ಪೂಜಾರಿ ಇರಿಸಿ ಆ ಪೂಜೆಯವ್ರು ಪೂಜೆ ಮಾಡ್ಕೊಂಡು ನಮ್ಮ ಟ್ರಿಪ್ಸ್ನವ್ರಿಗೆ ಹೋಗಿ ಪೂಜೆ ಮಾಡ್ತಿದ್ರು. ಅಕ್ಕಪಕ್ಕ ಎಲ್ಲ ಟ್ರಿಪ್ಸ್ಗಳಿಗೆ ಹೋಗ್ತಿದ್ರು. ಆಗ ಏನು ಬೇಕು ತಂದು ಕೊಡ್ತಿದ್ರು. ಅವಾಗ ಬೆಲ್ಲಣ್ಣ ಅಭಿಷೇಕ ಮಾಡ್ತಿದ್ರು, ಜೇನುತುಪ್ಪ ತಂದು ಕೊಡ್ತಿದ್ರು, ಈ ಬೆಟ್ಟದಲ್ಲಿ ತಂದು ಕೊಡ್ತಿದ್ರು. ಯಾಕಂದ್ರೆ ಅವ್ರು ಗಿರಿಜನರು ಅವತ್ತು ಜೇನುಗುರು ಸೋಲಿಗರು ಇಲ್ಲಿ ಜಾಸ್ತಿ ಇದ್ದವ್ರೆ ಅವರು. ಆ ಕಾರಣಕ್ಕೆ ಅಲ್ಲಿ ಗಂಟ ಗೊತ್ತಿತ್ತಿಲ್ಲ ಯಾರಿಗೂ. ಶಿವಬುದ್ಧರು ಪೂಜೆ ಮಾಡಿದ ಮೇಲೆ ಚನ್ನಗುಂಡಿ ಭಾಗ ಗೊತ್ತಾಗಲ್ಲ, ಚನ್ನಗುಂಡಿ ಮುದ್ಗುಂಡಿ ಭಾಗ ಗೊತ್ತಾಯ್ತು ಅವ್ರಿಗೆಲ್ಲ. ಗೊತ್ತಾಗಿ ಏನು ಮಾಡಿದ್ರು, ಹಿಂಗಾಗಿದ್ದಂತ ನೋಡಬೇಕು, ಪ್ರಸಾದ ಮಾಡಬೇಕು ಅಂತ ಹೋಗಿ ಗಾಡಿ ಗೀಡಿ ಕಟ್ಕೊಂಡವರು ಆ ಎತ್ತಿನ ಗಾಡಿ ಬಂದಿದ್ವಲ್ಲ, ಬಂದು ನೋಡಿ ಅದನ್ನ ಭಗವಂತನ ಹ್ಞೂ ನಿಜ ಇಲ್ಲ ಅವನ ಇವನಿಗೇನು ಜೋಪಡಿ ಮಾಡಬೇಕು ಅಂತ ಆ ಶಿವಬುದ್ಧರು ಕಟ್ಕೊಂಡು ಇಲ್ಲಿ ಸುಮಾರಾಗಿ ಸ್ಥಾಪನೆ ಮಾಡಿದ್ರು. ಸ್ಥಾಪನೆ ಮಾಡಿದ್ಮೇಲೆ ಏನಾಗೋಯ್ತು, ಆವಾಗ ಆವಾಗ ಒಂದ್ಕೊಂದು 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 ಜನ ಸೇರಿದ್ರು. ಆವಾಗ ಸೇರಿ ಬರೋದು ಹೋಗೋದು ಈ ಥರ ಮಾಡ್ಕೊಂಡು ಮಾಡ್ಕೊಂಡು ಕಾಲ ಕಳೀತಿದ್ರು. ಅಲ್ಲಲ್ಗ ಸ್ವಲ್ಪ ಉದ್ಭವ ಆದಮೇಲೆ ಭಗವಂತ ಉದ್ಭವ ಆದಮೇಲೆ ಎಲ್ಲ ದೃಷ್ಟಿ ಮಾಡಿಬಿಟ್ಟು ಎಲ್ಲ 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 ಬರಬೇಕು ಜನ, ಆ ಥರ ಕರೆದ ಭಕ್ತಾದಿಗಳು ಬರೋ ಶುರು ಮಾಡಿದ್ರು. ಆವಾಗಲಿಂದ ಇಲ್ಲಿ ಅವನಿಗೆ ಅಭಿಷೇಕ ಮಾಡ್ತಿದ್ದೆ, ಗೆಣಸು ಜೇನುತುಪ್ಪಲೇ ಮಾಡ್ತಿದ್ದ ಅಭಿಷೇಕನ. ನಮ್ಮ ಕಣ್ಣಾರ ಗೆಣಸು, ಮುಳ್ಳು ಗೆಣಸು ಅಂತದ, ಆ ಗೆಣಸನ್ನ ನಮ್ಮವ್ರು ತರ್ತೀನಿ ಕೊಡ್ತಿದ್ರು. ಅಗಲ್ಬಿಟ್ಟು ಭೂಮಿಲಿ ಅದು ತಂದು ಕೊಟ್ಟು ಅಭಿಷೇಕ ಮಾಡ್ತಿದ್ರು. ಆವಾಗಲಿಂದ ಅವರು ಇದೇ ದಳದಲ್ಲಿ ಇದ್ಕೊಂಡು ತರ್ಸ್ಕೊಂಡು ಬುದ್ಧಿಯವ್ರು ಮಾಡ್ತಿದ್ರು. ಆವಾಗ ಅಲ್ಲಿಗ ಇಬ್ಬರು ಬುದ್ಧಿಯವರು ಆದರು. ಪುನಃ ಎರಡನೇ ಬುದ್ಧಿಯವರು ಇವ್ರು ಬಂದರು, ಇವ್ರ ತಂದೆ ಬಂದರು, ಇವ್ರ ತಂದೆ ಮಳವಳ್ಳಿಯವರು, ಅವರು ಅಲ್ಲಿ ಆ ಭಾಗದವ್ರೆ ಬಂದು ಇಲ್ಲಿ ಪೂಜೆ ಪುಸ್ತಕ ಮಾಡ್ಕೊಂಡು ನಡ್ಕೊ ಹೋಗ್ತಾಯಿದ್ರು. ಆವಾಗ ದನ ಕರ ಬರೋದು ಬಿಡೋದು, ನಾವು ಇಲ್ಲಿಗೆ ಬರೋದು, ಹಂಗಾಡಿ ಒಬ್ರಿಗೊಬ್ರು ಒಬ್ರಿಗೊಬ್ರು ಸಂಬಂಧ ಬೆಳಗ್ತೀವಿ. ಸಂಬಂಧ ಮಾಡಿದಲ್ಲಿ ಇಲ್ಲಿ ಪೂಜೆ ಮಾಡೋರು ಒಂದು ಬೇಕು ಅಂತ ಆಳು, ಆಮೇಲೆ ದನ ಮೇಯ್ಸೋರು ಒಂದು ಆಳ್ಬೇಕು ಅಂಥೇಳಿ ನಮ್ಮನ್ನೆಲ್ಲ ಇಲ್ಲಿ ರಜೆ ಹೊಡೆಯೋರು ಬೇಕು ಅಂತೇಳಿ ಒಂದು ಐದಾರು ಜನ ಇರಿಸ್ಕೊಂಡು ಆಗ ಭಗವಂತನಿಗ ಈಗ ಚನಗುಂಡಿ, ಮುತ್ಕಗುಂಡಿ, ಬಡಗಲಪುರ ಇಷ್ಟು ಗ್ರಾಮಗಳೆಲ್ಲ ಸೇರಿ ಅವನ್ಗ ಇಲ್ಲಿ ಪೂಜೆ ನಡೆಸ್ಕೊಂಡು ಹೋಯ್ತಾರೆ. ಲಿಂಗ ಬಗ್ಗೆ ಲಿಂಗ ಮುಡಿತಾರೆ. ಆವಾಗಲೇ ಶಿವಪೂಜೆವ್ರಿಗೂ ಕಾಣಿಸ್ಕೊಂಡು ಪ್ರತಿಷ್ಠೆ ಆದ್ದು ಯಾರ ಪರಮಾತ್ಮ ಕಾಣಿಸ್ಕೊಂಡು ಬುದ್ಧಿಯವ್ರ್ಗ ಅವರು ಶಿವಪೂಜೆಯವರು ಅಂತ ಅವ್ರು ಅವಾಗ ಬಂದು ಪ್ರತಿಷ್ಠೆ ಆದಮೇಲೆ ಅವ್ರಿಗೆ ಗೊತ್ತಾದ್ಮೇಲೆ ಇಲ್ಲಿ ದೇವ್ರು ಹೊಡೆದು ಮುಡ್ದ ಭಗವಂತ ಅಂತೇಳಿ ಗೊತ್ತಾಗಿ ಆವಾಗ ಭೀಮಕೋಲಿ ಮಾರ್ಗ ಬಂದು ಇಲ್ಲಿ ಬಂದು ತುಪ್ಪ ಆಗೋಣ, ಅವ್ನಿಗೆ ಒಂದು ಒಳ್ಳೇದು ಮಾಡ್ಬೇಕಪ್ಪ, ಒಂದು ಪೂಜೆ ನಡೆಸ್ಬೇಕು ದಂಡದ ಗ್ರಾಮದವರೆಲ್ಲ ಅಂತ ಸೇರಿ ಅಲ್ಲಿ ಮಾಡೋರಪ್ಪ ಇಷ್ಟು.
ಕನ್ಸಲ್ಲಿ ಕಾಣಿಸ್ಕೊಂಡಿದ್ದು.
ಈಗ ಬೇಲ್ದಣ್ಣು, ಗೆಣಸು ಇದೆಲ್ಲ ಜನ ಜೇನುತುಪ್ಪ ಇವನ್ನ ಬೆಟ್ಟದಿಂದ ತರ್ತಿರು. ಇವಾಗಲೂ ಅದು ಬೆಟ್ಟದಲ್ಲಿ ಜೇನವ ಅದು ತಕೊಂಬಂದು ಹೊಡೆದು ಅದನ್ನ ಅಭಿಷೇಕ ಕೊಟ್ಟು ಫಸ್ಟೇ ಅಭಿಷೇಕ ಅದನ್ನೇ ಮಾಡ್ತಿದ್ರು. ಬೇಲ್ದಣ್ಣು, ಗೆಣಸು, ಅಲ್ಲಿಂದ ಬೇಲ್ದಣ್ಣು ಅದರಲ್ಲೇ ಅಭಿಷೇಕ ಮಾಡಿಕೊಡ್ತಿದ್ರು ಆವಾಗ. ಆಮೇಲೆ ಕಾಡು ಕಾಡು ಇದನ್ನೇ ಸೊಪ್ಪನ್ನೇ ತಗೊಂಬಂದು ಮಾಡ್ತಿದ್ವು ಆವಾಗ. ಇವಾಗ ಹೂವಿನ ಹಾರ ತಂದು ಹಾಕ್ತಾರೆ, ಬೇಕಾದೆಲ್ಲ ತಂದು ಹಾಕ್ತಾರೆ. ಇಲ್ಲ ಬಿಲ್ಪತ್ರ ಇತ್ತು, ಒಂದು 5-6 ಬಿಲ್ಪತ್ರ ಇದ್ದ ಎಲ್ಲ ಇತ್ತು.
ಗಂಧಪತ್ರ
ಅವಾಗ ಮಾಡ್ಕೊ ಹೋಯ್ತು. ಅಷ್ಟಕ್ಕೆ ನಾವು ಅಲ್ಲಲ್ಲಿ ಒಬ್ಬರು ಒಬ್ಬರು ಮಾತಾಡೋದು. ನಮ್ಮನ್ನೆಲ್ಲ ಇಲ್ಲಿ ಕಸ ಗುಡಿಸೋರೊಬ್ಬರು, ದನ ಮೇಯಿಸೋರೊಬ್ಬರು, ಪೂಜೆ ಮಾಡೋರೊಬ್ಬರು ಈ ಥರ ನೇಮಿಸಿ ನಮ್ಮನ್ನ ಬಿಟ್ಕೊಡೋದು ಅಷ್ಟೇ. ಆಗ ಒಂಥರ ಕಲ್ಗುಡಿ ಮಾಡಿದ್ರ ಮೇಲೆ ಚಪ್ಪಡಿ ಮೇಲೆ ಮಣ್ಣು ಹಾಕ್ಬಿಟ್ಟಿದ್ರು, ಅದು ಮಣ್ಣುಗುಡಿ ಅಂತ. ಆಗ ಆವಾಗ ಶಿವಬುದ್ಧಿಯವ್ರಿಗೆ ಭಗವಂತ ಯಾವಾಗ ಕಾಣಿಸ್ಕೊಂಡ ಆವಾಗ ನಮ್ಮೊಂದು ಶಿವಬುದ್ಧಿಯವ್ರು ನೋಡ್ರು, ನಂಗೆ ಹೇಳ್ಬೇಕಪ್ಪ ಅಂತ. ಸಿಗಗುತ್ತಿ ಒಳಗೆ ಇದ್ನಂತ ಭಗವಂತ, ಸಿಗಗುತ್ತಿ ಬೇಲ ಮಟ್ಟದ ಗೆಡ್ಡೆಲ್ಲ ಇದ್ವು ಅವ. ಆವಾಗ ಹೋಗಿ ಶಿವಬುದ್ಧಿಯವರು ಕಾಣಿಸ್ಕೊಂಡ್ಮೇಲೆ ಅವ್ರು ಬಂದು ಇಲ್ಲಿ ಪ್ರತಿಷ್ಠೆ ಮಾಡಿದ್ಮೇಲೆ ಈ ಸುತ್ತಮುತ್ತ ಹಳ್ಳಿ ಗೊತ್ತಾಯ್ತು. ನಾ ಹೇಳಿಲ್ವ ಇಷ್ಟು ಊರ್ಗ 7 8 ಊರು ಗೊತ್ತಾಯ್ತು, ಇನ್ನು ಅಕ್ಕಪಕ್ಕದ ಬಿಟ್ಬಿಡಿ ಇಷ್ಟು ಊರು ಗೊತ್ತಾಗಿ ಅವರೆಲ್ಲ ಬಂದು ಗಾಡಿ ಎತ್ತಿನ ಗಾಡಿ ಕಟ್ಕೊಂಬಂದು ಇಲ್ಲಿ ಮಾಡ್ಕೊಂಡು ಅವ್ರು ಪೂಜೆ ಪುಸ್ತಕ ಮಾಡ್ತಿದ್ರು, ಪರ್ವ ಮಾಡ್ತಿದ್ರು, ಬಂದ ಜನಗಳಿಗೆ ಊಟಕ್ಕೆ ಹಾಕ್ತಿದ್ರು. ಇಲ್ಲಿಗಂಟು ಕಮಿಟಿ ಅಂತ ಮಾಡ್ಕೊಂಡು ಒಂದು 7 ವರ್ಷ ಕಮಿಟಿನೂ ಮಾಡಿದ್ರು, ನಡೀತಿತ್ತು. ಇವಾಗ ಮುದ್ರಾಗಿ ಸೇರಿಸ್ಬಿಟ್ಟು
21 ಲಿಂಗ ಉದ್ಭವ ಆಗಿರೋದು ಅದು ವಿಘ್ನೇಶ್ವರ ರೂಪ ಅಂದ್ರೆ ಮಣ್ಣಿತ್ತು ಅದು.
ಹ್ಮ್ ಹ್ಮ್
ನಾವು ಪೂಜೆ ಮಾಡ್ತಿದ್ದಾಗ ಲಿಂಗ ಐತಿತ್ತಿಲ್ಲ, ಬರೀ ಉತ್ತಿಂದ ಮಣ್ಣು ಸುರಿದಿನ ತಕೋ ಆಚಗ ಎಲ್ಲ ಮಣ್ಣೆಲ್ಲ ಸುರಿದ್ಮೇಲೆ ಆಗ ಪಡೀತು ಲಿಂಗ.
ಹ್ಮ್ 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 ಒಳಗಡೆ.
ಆಗ ದೊಡ್ಡದಾಗೋಯ್ತು, ಬೆಳೀತಾ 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 ಆಗ ನಾವು ಸಹ 3 ವರ್ಷ ಪಾಪಲ್ಲಿ ಪೂಜೆ ಮಾಡೋಕೆ ನಾವು
ಹ್ಮ್ ಹ್ಮ್ ನೀವು ಚಿಕ್ಕವರಿದ್ದಾಗ ನೀವು ನೋಡಿದಂತ ಸಂದರ್ಭದಲ್ಲಿ, ಆ ಸಂದರ್ಭದಲ್ಲಿ ತುಂಬಾ ಸಣ್ಣ ಲಿಂಗ ಇತ್ತು.
ಸಣ್ಣ ಲಿಂಗ ಬೆಳೀತಾ ಇರ್ತದೆ.
ಅದು ವರ್ಷ ವರ್ಷ ಆದಂಗ ಆದಂಗ ಬೆಳೀತಾ ಬೆಳೀತಾ ಬಂದಿದೆ. ಹ್ಮ್ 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 ಹ್ಮ್
ನಮ್ಮ ತಾಯಿ ಕರ್ಕೋಗಿ ಪೂಜೆ ಮಾಡಿಸ್ತಿದ್ವಿ. ಈಶಾನ್ಯ ಮೂಲೆಯಲ್ಲಿ ದೊಡ್ಡದು ಉತ್ತ ಅದ, ಅಲ್ಲಿ ಸ್ವಾಮಿ ಬಂದ್ರೆ ನಾವು ತಪ್ಪು ಮಾಡಿದ್ರೆ ಅಲ್ಲಿ ಬಂದು ಸುತ್ಕೊಬಿಡ್ತದೆ ಲಿಂಗಕ್ಕೆ.
ಹ್ಮ್ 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 ತೂತ್ ಮಾಡಿದ್ರಲ್ಲ ಸರ್.
ನಾವು ಮುಂದಕ್ಕೆ ಹೋಗೋಕ್ಕಾಗಲ್ಲ. ನಾವು ಏನ ಆಗ ತಾನ ಮಾಡ್ಕೋಗಿ ಪೂಜೆ ಮಾಡ್ಬೇಕು, ಆಗ ಹೊಂಟೋಗ್ತದೆ. ಅಲ್ಲೇ ಬಾಗ್ಲೇ ತೂತು ಮಾಡ್ರು ಹಿಂದೆ ಅವರು ಅದು ಹಿಂದೆ ಮಾಡಿರೋದು.
ಹ್ಮ್.
ಈಚೆಗ ಕಲಿಗಲ್ಲಿ ಯಾವುದೂ ಮಾಡಿಲ್ಲ.
ಪ್ರತಿ ವರ್ಷ ನಡೆಯುವ ವಿಶೇಷ ಜಾತ್ರೆಗಳಾಗಿರ್ಬೋದು ಅಥವಾ ಉತ್ಸವಗಳಾಗಿರ್ಬೋದು, ಏನೆಲ್ಲ ನಡೆಯುತ್ತೆ, ಆಚರಣೆಗಳ ಹಿಂದಿನ ಒಂದು ಧಾರ್ಮಿಕ ಮತ್ತು ಸಾಮಾಜಿಕ ಮಹತ್ವದ ಬಗ್ಗೆ ತಿಳಿಸೋದಾದ್ರೆ.
ಜಾತ್ರೆ ಅಂದ್ರೆ ಅಲ್ಲಿ ಕಲ್ಯಾಣ ಕೊಳಕ್ಕೆ ಹೋಗಿ ಲಿಂಗ ಮುಡಿನ ಲಿಂಗ ತಕೊಂಡು ಒಂದು ಬಳಸಲ್ಲಿ ಬಂದು ಧರಿಸ್ಬಿಟ್ಟು ಬೆಳಗ್ಗೆ 5:30ಗೆ ರುದ್ರಾಭಿಷೇಕ ಮಾಡಿ ಧರಿಸಿ ಹೋಮ ಹಾಕಿ 11 ಗಂಟೆಗೆಲ್ಲ ಕೆರೆಗೆ ಹೋಗಿ ಆಲಯ ತಕೊಂಬಂದು 1-1:30ಗೆಲ್ಲ ಕೊಂಡ ಅದು ಮಾಡ್ತೀವಿ.
ಹ್ಮ್ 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 ಅದೇ ಎಷ್ಟು ದಿನ ಜಾತ್ರೆ ನಡೆಯುತ್ತೆ, ಯಾವ ಥರ ಪ್ರತಿದಿನನೂ ಏನೇನು ನಡೆಯುತ್ತೆ ಅಂತ ಹೇಳಿ.
3 ದಿನ ಜಾತ್ರೆ, 3 ದಿನ ಜಾತ್ರೆ ನಡೆಯುತ್ತೆ.
ಹ್ಮ್ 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 3 ದಿನ ನಡೆಯುತ್ತೆ.
ಭಾನುವಾರ, ಸೋಮವಾರ, ಮಂಗಳವಾರ, 3 ದಿನ ಲಾಸ್ಟ್. ಫಸ್ಟು ಉತ್ಸವ ನಡೆಯುತ್ತ.
ಹ್ಮ್
ಬೆಳಗ್ಗೆ 4:30 5 ಗಂಟೆಗೆ ಬೆಳಗ್ಗೆ ರುದ್ರಾಭಿಷೇಕ ಆಯ್ತ.
ಹ್ಮ್ ಹ್ಮ್
ಬೇಕಾದ್ಮೇಲೆ 11 ಗಂಟೆ 1 ಗಂಟೆಗೆಲ್ಲ ಆಲಯ ಬಂದಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಕೊಂಡಾದ್ಮೇಲೆ ಲಾಸ್ಟು ಅದೇ ಇನ್ನೇನು ಮಾಮೂಲಿ ಪೂಜೆ ಮಾಡಿಸ್ಕೊಂಡು ಹೋಯ್ತೇ.
ಹ್ಮ್ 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 ಎಲ್ಲರೂ ಆಯ್ತಾರೋ ಈಗ್ಲೂ?
ಕೊಂಡೆ ಅಂದರೆ ಅದು ನಮ್ಮ ತಂದೆ ಆಯ್ತಾರೆ, ಅವರೇ ಆಯೋರು. ದೇವ್ರುಗಳೆಲ್ಲ ಬರ್ತಾ ಇರ್ತಾವ. ನಮ್ಮ ತಂದೆ ಮಾಮೂಲಿ ಆ ಕಾಲಿಂದ ನಮ್ಮ ತಂದೆ ಆಯ್ತಾರೆ.
ಹ್ಮ್ ಹ್ಮ್
ನಮ್ಮ ತಂದೆ ಆ ಕಾಲಿಂದ ನಮ್ಮ ತಂದೆನೇ ಪೂಜೆ ಮಾಡ್ಕೊ ಬರ್ತಾ ಇರೋದು. ನಾವು ಈಗ ಎತ್ತಿರೋದು.
ಹ್ಮ್ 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 ಹ್ಮ್
ಭಾನುವಾರದಿಂದ ಗಂಟ ಬುಧವಾರ ಗಂಟ ಆಗ ದನಗಳ ಜಾತ್ರೆ.
ಹ್ಮ್ ಹ್ಮ್
ಆಗ
ಹ್ಮ್
ಬುಧವಾರ ದಿನ ಎಲ್ಲ ದನಗಳು ಹರಾಜು ಮಾಡ್ತಿದ್ರು. ವರ್ಷ ವರ್ಷ ಭಕ್ತಾದಿಗಳು ದನ ಬಿಡ್ತಿರಲ್ಲ, ಅವರ
ಹ್ಮ್ ಹ್ಮ್
ಭಾನುವಾರ ಸಾಯಂಕಾಲ ಹೋಮ.
ಹರಕೆಗಳು. ಭಾನುವಾರ ಉತ್ಸವ ಮಾಡ್ಕೊಬಂದು ಚನುಣಿನ ತೇರು ತಗೊಬಂದು ಬೋರಿಂಗಿಂದ ಎಲ್ಲ ಅದನ್ನ ಪೂಜೆ ಮಾಡಿ ತಗೊಬಂದು ಒಂದು ವಾದ್ಯದಲ್ಲಿ ಸಾಯಂಕಾಲ ಒಂದು 8:30 ಒಳಗೆ ಧರಿಸ್ಬಿಡ್ತೀವಿ.
ಹ್ಮ್ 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 ಹ್ಮ್
ಬೆಳಗ್ಗೆ 4 ಗಂಟೆಗೆ 5:30ಗೆಲ್ಲ ಹೋಮ ಹಾಕಿ ಕೊಂಡೆ ಪೂಜೆ ಮಾಡಿ ಅವ್ರಿಗೆಲ್ಲ ತೀರ್ಥ ಕೊಟ್ಟು ಆದಮೇಲೆ ಆಗ ಬೇಕಾದ್ಮೇಲೆ ಆಗ ಒಂದು 11, 1 ಗಂಟೆಗೆಲ್ಲ ಕೊಂಡ ಬಂದು ಆದಮೇಲೆ ಲಾಸ್ಟು ಆಗ ಏನೂ ಇಲ್ಲ.
ಹ್ಮ್ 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 ಹ್ಮ್
ಆಗ ಮಾಮೂಲಿ ಉತ್ಸವ.
ಹ್ಮ್
ಸೋಮವಾರ 12 ಗಂಟೆಗೆ ಜಾತ್ರೆ ಕೊಂಡೆ ಉತ್ಸವ ಮಾಡ್ಕೊಂಡು ಬಂದು ಆಲಯವೇ ಆದಮೇಲೆ ಎಲ್ಲ ಪೂಜೆ ಮಾಡಿಸ್ಕೊಂಡು ಹೋಯ್ತೇವೆ.
ಹ್ಮ್ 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 ಹ್ಮ್.
ಸರ್, ಈ ಜಾತ್ರೆ ಅಂತಂದರೆ ಭಾನುವಾರ ಸ್ಟಾರ್ಟ್ ಆದರೆ ಬುಧವಾರಕ್ಕೆ ಮುಕ್ತಾಯ ಆಗ್ತಿತ್ತು. ಭಾನುವಾರ ಸಾಯಂಕಾಲ ಒಂದು 5 5 3 ಊರು ಬಿರುದು ಬತ್ತಿತ್ತು, ಮಂಟಪ ಬತ್ತಿದ, ಹುಲಿವಾನ ಬತ್ತಿತ್ತು, ಬಸವಗಳು ಬತ್ತಿದ, ಮುತ್ಕೊಂಡಿಯಿಂದ ನಂದಿ ಜೂಜ ಬತ್ತಿತ್ತು. ಅದನ್ನೆಲ್ಲ ಬಂದು ಅಲ್ಲಿ ಬೋರ್ವೆಲ್ ಹತ್ರ ಸಾಯಂಕಾಲ ಒಂದು 7 ಗಂಟೆ ಅಷ್ಟೊತ್ತಿಗೆ ಎಲ್ಲನೂ ಇದು ಮಾಡಿ ಅಲ್ಲಿಂದ ಮೆರವಣಿಗೆ ಮಾಡ್ಕೊಬಂದು ಬೆಳ್ಳಿ ಕೊಳಗೆ ತಗೊಬಂದು ಇಲ್ಲಿ ಧರಿಸಿ ಒಂದು 8, 8:30, 9 ಗಂಟೆ ಪೂಜೆ ಮುಗೀತಿತ್ತು. ತಿರ್ಗ ಮತ್ತೆ 4 ಗಂಟೆ ರಾತ್ರಿಗೆ ಹೋಮ ಎಲ್ಲ ಪಡೆದು ಮಾದಪ್ಪನಿಗೆ ಹೋಮ ಪೂಜೆ ಮಾಡಿ, ರುದ್ರಾಭಿಷೇಕ ಪೂಜೆ ಮಾಡಿ, ಎಲ್ಲ ಪೂಜೆ ಮಾಡಿ ಎಲ್ಲ ಆದಮೇಲೆ ಬೆಳಗಿನ 5 ಗಂಟೆಗೆ ಕೊಂಡಕ್ಕೆ ಬೆಂಕಿ ಹಾಕ್ತಾರೆ ಸರ್. ಕೊಂಡಕ್ಕೆ ಬೆಂಕಿ ಹಾಕಿ ಕೊಂಡ ಉರಿತಿದ್ದಂಗೆ ಮತ್ತು ಬಿರುದುಗಳೆಲ್ಲ ತಗೊಂಡು ಕೊಳ ಅಂತ ಐತೆ ಇಲ್ಲಿ ಕೆಳಗಡೆ ಆಲರ್ವ ಕೆರೆ ಅಂತ ಐತೆ, ಅಲ್ಲಿ ಹೋಗ್ಬಿಟ್ಟು ಆಲರ್ವೆ ಮಾಡಿಸ್ಕೊಂಡು ಬಿರುದುಗಳೆಲ್ಲ ಒಯ್ತವ. ಮತ್ತು ಬಾಯಿ ಬೀಗದವರೆಲ್ಲ ಹಾಕ್ಸ್ಕೊತಾರ. ಬಾಯಿ ಬೀಗ ಎಲ್ಲ ಹಾಕ್ಸ್ಕೊಂಡು ಅಲ್ಲಿಂದ ಉತ್ಸವ ಮಾಡ್ಕೊಬಂದು ಸುಮಾರು ನಮ್ಮ ಸುತ್ತಮುತ್ತ ಹಳ್ಳಿ ಎಲ್ಲ ಬಸವ ಎಲ್ಲ ಬರ್ತಾವ. ಬಸವ ಮತ್ತು ತೇರು ಸತ್ತಿಗೆ ಎಲ್ಲ ಬಂದು ಅಲ್ಲಿಂದ ಬಂದು ಇಲ್ಲೆಲ್ಲವೇ ಒಂದು ರೌಂಡು ಮಾದಪ್ಪನ ರೌಂಡ್ ಬಂದು ಒಂದು 12 ಗಂಟೆ ಅಷ್ಟೊತ್ತು ಕೊಂಡಾಗುತ್ತೆ ಸರ್. 12 ಗಂಟೆ ಕೊಂಡಾದ್ಮೇಲೆ ಇನ್ನು ಮಾಮೂಲಿ ಭಕ್ತಾದಿಗಳಿಗೆ ಮಾದಪ್ಪನ ದರ್ಶನಕ್ಕೆ ಪ್ರವೇಶ ಉಂಟು. ಪೂಜೆ ಎಲ್ಲ ಮಾಡಿಸ್ಕೊಂಡು ಹೋಗ್ಬೋದು. ಮಂಗಳವಾರ ದಿನ ಜಾತ್ರೆ ಇತ್ತು. ತಿರ್ಗಾ ಬುಧವಾರ ಉಂಡಿ ಎಣಿಕೆ ಮತ್ತು ಲಾಸ್ಟ್ ಅವತ್ತಿಗೆ ಬರೋರ ಭಕ್ತಾದಿಗಳಿಗೆಲ್ಲ ಅನ್ನದಾನ ಎಲ್ಲ ನಡೀತಿತ್ತು ಸರ್ ಅವಾಗ. ಅಂದ್ರೆ ಇವಾಗ 3 ವರ್ಷದಿಂದ ಈಚೆಗೆ ಕಮಿಟಿ ಮುಗಿದೋಯ್ತು, ಮುಜರಾಯಿ ಇಲಾಖೆಗೆ ಬಂತು. ಮುಜರಾಯಿ ಇಲಾಖೆಗೆ ಬಂದಮೇಲೆ ಅವೆಲ್ಲ ಸ್ಟಾಪ್ ಆಗಿದೆ ಸರ್. ಈಗ ಅನ್ನದಾನ ಗಿಂದಾನ ಯಾವುದೂ ಇಲ್ಲ, ಮತ್ತು ಬೇರೆ ಆಡಂಬರಗಳು ಯಾವುದೂ ಇಲ್ಲ ಇಲ್ಲಿ. ಮೊದಲು ಇಲ್ಲಿ ಅಂಗಡಿ ಮತ್ತು ಹರಿಕತೆ ಇತ್ತು, ಹೋಟ್ಲು ಮಿಠಾಯಿನ ಅಂಗಡಿ ಎಲ್ಲ ಹಾಕ್ತಿದ್ರು. ಈಗ ಅದು ಯಾವುದಕ್ಕೂ ಫಾರೆಸ್ಟು ಡಿಪಾರ್ಟ್ಮೆಂಟಿಂದ ಯಾವುದೂ ಪರ್ಮಿಷನ್ ಇಲ್ಲ, ಅನುಮತಿ ಯಾವುದೂ ಇಲ್ಲ. ಹಂಗಾಗಿ ಎಲ್ಲ ಗೇಟ್ ಹತ್ರನೇ ನಮ್ದು ಏನೇ ಮಾಡ್ಬೇಕಾದ್ರು ಕಾರ್ಯಕ್ರಮ ಮತ್ತು ಇದು ಅಂಗಡಿ ಏನೇ ಮಾಡ್ಬೇಕಾದ್ರು ಗೇಟ್ ಹತ್ರ. ಇಲ್ಲೇನಪ್ಪ ಅಂದ್ರೆ ಬರೀ ಕೊಂಡ ಮಹೋತ್ಸವ, ರುದ್ರಾಭಿಷೇಕ, ಮಾದಪ್ಪನ್ಗೆ ಸಂಬಂಧಪಟ್ಟಾಗೆ ಇಷ್ಟುಗಳು ನಡೀತಾವೆ ಸರ್. ಇಲ್ಲಿ ಪ್ರತಿ ಅಮಾವಾಸ್ಯೆಗೂ ಪೂಜೆ ಉಂಟು, ಪ್ರತಿ ಅಮಾವಾಸ್ಯೆಗೂ ಅಭಿಷೇಕ ಮತ್ತು ಪೂಜಾ, ಮಹಾಮಂಗಳಾರತಿ ಎಲ್ಲ ನಡೀತದೆ ಸರ್. ಪ್ರೈವೇಟ್ ಗಾಡಿ ಯಾವುದು ಬಿಡಲ್ಲ ಸರ್. ಚೈನ್ ಗೇಟಿಂದ ಮತ್ತು ಬ್ಯಾಲ್ಕುಪ್ಪೆ ಬರ್ಬೇಕಾದ್ರೆ ನಮ್ಮ ಇಲ್ಲಿಗೆ ಯಾವುದೇ ಪ್ರೈವೇಟ್ ವೆಹಿಕಲ್ ಬಿಡಲ್ಲ ಸರ್. ಎಲ್ಲ ಗೌರ್ಮೆಂಟ್ ಬಸ್ಸು, ಗೌರ್ಮೆಂಟ್ ಬಸ್ಸಲ್ಲೇ ಬಂದು ಗೌರ್ಮೆಂಟ್ ಬಸ್ಸಲ್ಲೇ ಹೋಗ್ಬೋದು. ಬೆಳಗ್ಗೆ 9:30 ಸ್ಟಾರ್ಟ್ ಆದರೆ ಸಾಯಂಕಾಲ 4 ಗಂಟೆವರೆಗೂ ಬಸ್ ಇರುತ್ತೆ ಸರ್. ಅದು ಬಿಟ್ಟರೆ ಯಾವುದು ಬೇರೆ ವೆಹಿಕಲ್ ಯಾವುದೂ ಇಲ್ಲ ಸರ್, ಅಲೌ ಮಾಡಲ್ಲ ಸರ್. ಡೈಲಿ ಪೂಜೆ ಉಂಟು ಭಕ್ತಾದಿಗಳಿಗೆ. ಸೋಮವಾರ ಶುಕ್ರವಾರ ಬಿಟ್ಟರೆ ಅಮಾವಾಸ್ಯೆ ಮಾದಪ್ಪನಿಗೆ ಡೈಲಿ ಪೂಜೆ ಉಂಟು. ಮುಜರಾಯಿ ಇಲಾಖೆಯಿಂದ ಒಂದು ಟಾಟಾ ಏಸಿ ಮಾಡಿಕೊಟ್ಟವ್ರೆ, ಪೂಜಾರರು ಬಂದು ಪೂಜೆ ಮಾಡಿ ಹೋಗ್ತಾರೆ. ಅಂದರೆ ಭಕ್ತಾದಿಗಳು ಮಾತ್ರ ಸೋಮವಾರ ಶುಕ್ರವಾರ ಬಿಟ್ಟರೆ ಅಮಾವಾಸ್ಯೆ ಯಾವತ್ತು ಬಿದ್ದರೂ ಅಮಾವಾಸ್ಯೆಗೆ ಬಿಡ್ತಾರೆ ಸರ್.
ಕಿಲೋಮೀಟ್ರ್ ಐತೆ ಸರ್ ಆಲರಿಕೆರೆ 1 ಕಿಲೋಮೀಟ್ರ್ ಆಲರಿಕೆರೆ ಐತೆ.
ಆಲರ್ವಿಕೆರೆ.
ಅದು ಸುತ್ತಮುತ್ತಲಳ್ಳಿ ಬಸ್ಸುಗಳು ಒಂದು 12 ಬಸ್ಸು ಬರ್ತಾವ್ರಿ, 12 3 ಬಸ್ ಬರ್ತಾವ್ರಿ. ಅವರು ಬಿಟ್ಕೊಂಡಿರೋದು ಈ ಮಾದಪ್ಪನ ಹೆಸರು ಹೇಳಿ ಬಿಟ್ಕೊಂಡು ಭಿಕ್ಷೆ ಪಾನ ಮಾಡ್ತಾರಲ್ಲ ಅವರು, ಅವರೆಲ್ಲ ಬರ್ತಾರೆ ಕೊಂಡಕ್ಕಾಗಿ. ಬಂದಾಗ ಅವರು ಅಲ್ಲಿಗೆ ಎಲ್ಲಿಗೆ ಕೆರ್ಗೋಗ್ಬೇಕು, ಹೀರೋಗೊಂಡು ಕಟ್ಟ ಅಂತ, ಅದು ಹೀರೋಗೌಡ್ರು ಕಟ್ಟ ಅಂತ. ಅದು ಯಾವ ಕಾಲದಲ್ಲಿ ಕಟ್ಟಿದ್ದೆ ನಮ್ಗೆ ಗೊತ್ತಿಲ್ಲ. ನಾವು ಆವಾಗಲೇ ಈಗ ಗೊತ್ತಾಗಿರೋದು. ಅಲ್ಲಿಂದ ನೀರು ಹಾಲರ್ವಿ ತರೋದು ಗಡ್ಗ ಅಂತ ಅದು ಹಾಲರ್ವಿ. ಅಲ್ಲಿಂದ ಬಸವನ ಪೂಜೆ ಮಾಡಿ ಎಲ್ಲಕ್ಕೂ ಬಸವನಿಗೆಲ್ಲ ಪೂಜೆ ಮಾಡಿ ಬಾಯಿ ಬೇಗ ಹಾಕಿ ಅವಕ್ಕೆ ಜನಗಳಿಗೆ, ಹೆಂಗಸ್ಗಳಿಗೆ, ಗಂಡಸುಗಳಿಗೆಲ್ಲ ಒಂಥರ ಬಾಯಿ ಬೇಗ ನಡೆಸ್ಕೊಂಡು ವಾದ್ಯ ಸತ್ವಾಗಿ ಮಡಿ ಸತ್ವಾಗಿ ಮೇಲ್ಗೆ ಮಡಿ ಏನೂ ಆಗಿಲ್ಲ, ನಿಂಗಿದಿರಪ್ಪನ ಸೇವೆಗೆ ವಾದ್ಯ ಸೇವೆಗೆ ತಕೊಂಬಂದು ದೇವಸ್ಥಾನ ಇಲ್ಲಿಗೆ ಬರ್ತಾರೆ, ಕೊಂಡಕ್ಕೆ ಬರ್ತಾರೆ. ಆವಾಗ ಸತ್ಕ ಸೂರ್ಯಪಾನಗಳು ಬೇಕಾದಷ್ಟು ಒಂದು ಅದ, ಬೇಕಾದಷ್ಟು ಅದ ತಕೊಂಬಂದು ಇಲ್ಲಿ ಬರ್ತಾರೆ. ಇಲ್ಲಿ ಬಂದಮೇಲೆ ನಾವೇ ಕೊಂಡ ಬೇಯಿಸೋದು, ನಾವು ಟ್ರಿಪ್ಸ್ ಸರ್. ಅವಾಗಲಿಂದ ಈಗ 40 ವರ್ಷದಿಂದ ಬೇಯಿಸ್ತೀವಿ ನಾವು, ಇಲ್ಲೇ ಮಾಡೋದು. ಈವಾಗಲೂ ನಾವೇ ಬರ್ಬೇಕು ನಾಳೆ ಸೋಮವಾರ. ಸೋಮವಾರ ಬಂದ್ರೆ ನಾವು 3 ಜನ ಇದ್ದು ಹೋಗ್ತೀವಿ ಇಲ್ಲಿ. ಅಲ್ಲಿಂದ ಬಂದು ನಾವು ಬಂದು ಇಲ್ಲಿ ಬರೋ ಗಂಟೆ ರೆಡಿ ಮಾಡ್ಕೊಂಡಿರ್ತೀವಿ ಕೊಂಡನ. ಕರೆಕ್ಟಾಗಿ 12 ಗಂಟೆ 1 ಗಂಟೆ ಆಯ್ತು ಅಲ್ಲಿ ಬರೋ ಸಾಲ. ತಮಟ ದೋಳು ವಾದ್ಯ ನಡ್ಮಡಿ ಹಾಕೊಂಡು ದೇವರು ಹಿಂದಿಂದ ಮುಂದೆ ಮುಂದೆ ಭಸ್ಮ ಮಧ್ಯೆ ಬಾಯಿ ಬೇಗದವರು ಮಧ್ಯೆ ಗಡ್ಗ ಹೊತ್ಕೊಂಡು ಅಲ್ಲಿ ತಗೊಂಡು ಮಧ್ಯೆ ಅವರು ಪಟೇಲ್ ರೆಡ್ಡಿ ಅವರು ಅಂತ ಬರ್ತಾರೆ ಚನ್ಗುಂಡಿ. ಅವ್ರ ರೊಟ್ಟಿ ಅವರೇ ಮಾಡ್ತಿದ್ರು, ಇಲ್ಲಿ ಹಾಲಲ್ಲಿ ತತ್ತಿರು ಅವರೇ. ಈಗ ಮಧ್ಯದ ಯಾರು ಇತ್ತಿಲ್ಲ, ಅವರೇ ಹೊಟ್ಟೆರು ತತ್ತಿರು ಪಟೇಲರು ಅಂತ. ಅವ್ರ ಹೊಟ್ಲಿ ಇವತ್ತು ಬೆಳ್ಳಿ ಕೊಳಗ ಅದು ಅವ್ರ ಹೊಟ್ಲಿ ಮಡಗಿರೋದು ಬೆಳ್ಳಿ ಕೊಳಗ.
ಅಲ್ಲಿಂದ ತಂದು ಇಲ್ಲಿ ಧರಿಸಿ ಭಗವಪ್ಪನಿಗೆ ಇವಾಗಲೂ ಅಲ್ಲಿಗೆ ತಗೊಂಡು ಕೊಡ್ತಾರೆ. ಅವರೊಟ್ಟಿಗೆ ಮಾಡೋದು ಚೆನ್ನಗುಂಡಿಗೆ ಹೋಗ್ತಾರೆ. ಆವಾಗ ಎಲ್ಲ ಸೇರಿ ಮಾಡೋದು ಅವ್ರನ್ನ. ಸುತ್ತಮುತ್ತಲ ಹಳ್ಳಿ ಬಿಟ್ಟಿಲ್ಲ ನಾನು, ಯಾಕಂದ್ರೆ ಅವ್ರು ನಿಂತ್ಕೊಂಡು ಮಾಡಿದವ್ರಿಗೆ ಹೇಳೋದು ನಾನು. ಸುತ್ತಮುತ್ತಲ ನಮ್ಮ ಗಿರಿಜನರೇ ನಾವು 6 ಊರವೇನು, 6 ಆಡಿವೇನು. ಹಾಂ, ಅಂದ್ರೆ ಕೆಲಸ ಬದುಕೆಲ್ಲ ಮಾಡೋರು ನಮ್ಮ ಇಲ್ಲೇವ್ರೆ, ದುಡ್ಡು ಕೊಡ್ತಾರೆ, ಅದು ಬೇರೆ ವಿಚಾರ. ಅಂದ್ರೆ ಆ ಮಾಡೋರು ನಾವು ನಿಂತ್ಕೊಂಡು ಮಾಡ್ತೀವಿ. ಬೇರೆ ಗಂಟೆ 5 ಗಂಟೆ 3 ಜನ ಗಂಟೆ ಇಲ್ಲೇ ನಿಂತ್ಕೊಂಡು ಮಾಡ್ತೀವಿ. ಆಗ ಅಲ್ಲಿಂದ ಹಾಲರ್ವಿ ತಂದು ದೇವರು ಹಾಲರ್ವಿ ಆದಮೇಲೆ ದೇವ್ರನ್ನ ಬರ್ತಾವೆ. ದೇವ್ರು ಬಂದು ತಡೆದು ಅವೇನೇನು ಬೇಕು ಕಷ್ಟ ಸುಖ ಏನೇ ಹೇಳ್ತಾವ ಬಂದಾಗ ದೇವ್ರು ಬಂದಾಗ ಹೇಳ್ತಾವೆ. ಅದನ್ನ ಜನಗಳು ಕೇಳ್ಕೊತಾರೆ. ಕೇಳ್ಕೊಂಡಂಗಾಗಿ ನಡ್ಕೊಂಡು ಹೋಗ್ತಾರೆ. ಏನು ಬೇಕು ಒಳ್ಳೆ ಎಳ್ಳು ಸೇಮ ಮಾಡ್ತಾರೆ, ಕೆಂಡ ಸೇಮ ಮಾಡ್ತಾರೆ. ಆರ್ಸ್ಕೊಂಡ್ರವ್ರು ಹೋಗಿ ಹಾಲರ್ವಿ ಒಂದಿಗೆ ಜೊತೆಲೆ ಹೋಗಿ ಕೊಂಡಾಯ್ತಾರೆ, ಬಸ್ಸೂ ಆಯ್ತದ. ಈ ಥರ ನಡ್ಕೊಂಡು ಒಯ್ತದೆ ಜಾತ್ರೆ ಮಾಡ್ಕೊಂಡು ಮಾಡಿ 3 ದಿನ ಜಾತ್ರೆಯಲ್ಲಿ 3 ದಿನ ಗಂಟ ಬಸ್ಸು ಹಾಕ್ತಾರೆ. ನಿಮ್ಮಲ್ಲಿ Kannada ಜನ ಗಾಡಿಗಳು ಬಿಡ್ತಿರು, ಲಾರಿ ಟ್ಯಾಕ್ಟ್ರ್ ಬಿಡ್ತಿರು, ಈಗ ಬಿಡೋಲ್ಲ. ಈಗೇನಿದ್ರು ಬಸ್ಸಿಗೆ ಬರಬೇಕು, ಬಸ್ಸಿಗೆ ಕರ್ಕೋಬೇಕು, ಹಂಗೆ ಮಾಡ್ತಾರೆ. ಅದರಿಂದ ಇಷ್ಟೆಲ್ಲ ಅವಶ್ಯಕತೆ ಅಲ್ಲಿ ಜೋರಾಗದ ಸರ್. ಇನ್ನು ಬೇಕಿದೆ ಅಂತಂದರೆ ಇನ್ನು ಬಾಕಿ ಏನು ಬಿಡೋಲ್ಲ. ಇಲ್ಲಿ ಕಾಡಿನೊಳಗೂ ಬಿಡೋಲ್ಲ, ಕಾಡಿನೊಳಗೂ ಪ್ರವಾಸದ ಇಲ್ಲ. ಸುಮ್ಮನೆ ನಮ್ಗೆ ಬರೋಕ್ಕೂ ಆಗಲ್ಲ. ನೀವು ಈಗೆಲ್ಲ ಹುಲಿಯೆಲ್ಲ ಹೆಚ್ಚಿಬಿಟ್ವಲ್ಲ, ನಾವು ಬರೋಕ್ಕಾಗಲ್ಲ. ಒಳ್ಳೆ ನಾವು ಬಂದು ವಾರಕ್ಕೊಂದು ಜನ ಬಂದು ಕೆಲಸ ಮಾಡ್ತೀವಿ, ಮಾಡ್ಕೊಂಡು ನಾವು ಹೋಗ್ತೀವಿ. ಇವಾಗ ಅದರಿಂದ ಆಡಿ ನಾವು ಈ ಪ್ರಾಣಿಯಿಂದ ಆಡ್ಕೊಂಡು ಇವತ್ತು ಈಗ ಒಂದು 3 4 5 4 ವರ್ಷದಿಂದ ಇದು ಪ್ರಾಣಿಗಳ ಗಲಾಟೆನ ಜಾಸ್ತಿ ಆಗ್ಬಿಡ್ತು ಸರ್. ಯಾವ ಥರ ಅಂತಂದ್ರೆ ಮೊದಲೇ ದನಗಳೆಲ್ಲ ಬಿಡ್ತಿದ್ರು ಕಾಡಿನೊಳಗಡೆ, ಕಾಡಿನೊಳಗಡೆ ದನಗಳು ಬಿಡ್ತಿರೋ ಆವಾಗ ಎಲ್ಲಾರು ಒಂದು ತಿಂತಿದ್ದೋ, ಎಲ್ಲಾರು ಹಿಡ್ಕತ್ತಿದ್ದೆ, ಎಲ್ಲರೂ ತಿಂತ. ಈಗ ಏನು ಮಾಡ್ತವೆ, ಕಾಡೆಲ್ಲ ಬಂದಾಗೋಯ್ತಲ್ಲ ಸರ್. ಅದರಿಂದ ಏನು ಮಾಡ್ತಾರೆ, ಕಾಡಕ್ಕೆ ಬರೋಕೆ ಜಾಗ, ತಿನ್ನಕ್ಕೆ ಅವ್ಕೆ ಜಾಗ ಇಲ್ಲ, ಇಲ್ಲಿ ಸಿಕ್ಕಲ್ಲ, ಪ್ರಾಣಿಗಳು ಸಿಕ್ಕಲ್ಲ. ಅದೇನು ಮಾಡ್ತಾವು, ಬಂದು ಗ್ರಾಮಕ್ಕೆ ಸೇರ್ತವೆ, ಊರಿಗೆ ಬರ್ತಾವೆ. ಮೊದಲೇ ಬೇಕಾದಷ್ಟು ದನ ಒಯ್ತಿದ್ದ ಒಳಗಡೆ ಸುತ್ತಮುತ್ತಲಿಯವರು ಒಳಗೆ ಕೊಡ್ಕೋಯ್ತರು, 10 20 ದನ ಮಡಗಿದ್ರು ನಾಡ್ದನ ನಾವು ಹೋಯ್ತಿದ್ದ ಬರ್ತಿದ್ದ. ಅಲ್ಲಿಂದ ಇವ್ರಿಗೆ ಜನಕ್ಕೆ ಬಲ್ತಿದ್ದಲ್ಲ, ಅವು ಹೊಡೈತಿದ್ದವು. ಈಗೇನಾಗದ ಅಂದ್ರೆ ಇಲ್ಲಿ ಅದಕ್ಕೆ ಆಹಾರ ಸಿಗದ್ರಿಂದ ಏನು ಮಾಡುತ್ತೆ, ಅದು ಊರಿಗೆ ಬರ್ತಾವೆ, ಪ್ರಾಣಿಗಳೆಲ್ಲ ಊರಿಗೆ ಬರ್ತವೆ. ಅದೇನು ತೊಂದರೆ ಆಗಿ ಈಗ ಜನಕ್ಕೆ ಬೀಳ್ತವೆ ನಿಜ. ಅದನ್ನಂತ ನಾವು ಬಿಡೋಕ್ಕಾಗಲ್ಲ ಅಂತ ಅವ್ರು ತಡೆಗಟ್ತಾರೆ. ಅವ್ರೇನಾರಿ ಕೊಟ್ಟರು ಒಡ್ಲಿ ಈಗ ಅದು ಪ್ರಾಣಿ ಸೆಕ್ಸಿಂದ ಹೇಳ್ಕೊಂಡು ಈಗ ನಮ್ಮನ್ನೆಲ್ಲ ಸ್ವಲ್ಪ ನೀವು ಕಾಡು ಹೋಗೋದು ಬೇಡಿ, ಬಸ್ಲು ಹೋಗಿ ಬಸ್ಲು ಬನ್ನಿ, ಅಲ್ಲೋದೋಗು ಜೋಪಾನ ಮಾಡಿ, ಇಲ್ಲೋದೋಗು ಜೋಪಾನ ಬನ್ನಿ ಅಂತ ಫಾರೆಸ್ಟ್ನವ್ರು ಹೇಳ್ತಾರೆ. ಅದಂತ ಸತ್ಯದ ಮಾತು ಅವರು. ಆ ಥರ ಮಾಡ್ಕೊಂಡು ಇವಾಗ ಈಗ ಮಾಡೋರು ಒಳ್ಳೇದು ಮಾಡೋರು ಅವರು. ಯಾಕಂದ್ರೆ ಮೊದಲೇ ಇಷ್ಟು ಬಂದಾಗ ಹೋಯ್ತಿದ್ರು, ಇಷ್ಟು ಬಂದಾಗ ಬರ್ತಿದ್ರು. ಇವಾಗ ಹಂಗೆ ಮಾಡಿಲ್ಲ, ಇದೊಂದು ಕಟ್ ಮಾಡೋದು ಒಳ್ಳೇದು. ಯಾಕಂದ್ರೆ ಅಲ್ಲಿ ಅಣ್ಣ ಅಂತೂ ಗೊತ್ತಿಲ್ಲ, ತಮ್ಮ ಅಂತಲೂ ಅಕ್ಕ ಅಂತೂ ಗೊತ್ತಿಲ್ಲ. ಇಲ್ಲಿ ಕಾಡು ಪ್ರಾಣಿಗಳು ಯಾವ ತಿಂತಾವ ಅಂತ ಕಾಣೋಣ, ನೂರಾರು ಪ್ರಾಣಿಗಳವ. ಇದು ಮಾಡೋದು ಸರಿ, ನಾವು ಒಪ್ಕೊಳ್ಳೋದು ಅದು ಧರ್ಮವದು.
ಅಂದ್ರೆ ಜನಗಳು ಬಸ್ಸಲ್ಲೇ ಹೋಗೋದ್ರಿಂದ ಸುರಕ್ಷತೆ ಇರುತ್ತೆ ಅನ್ನೋದು.
ಜನಗಳು ಹೋಗ್ಬೇಕು, ಅದು ಒಳ್ಳೆ. ಈಗ ಸ್ಟ್ಯಾಂಡರ್ಡ್ ಈಗ ಇಲ್ಲಿ ಒಂದು ಪ್ಲಾಸ್ಟಿಕ್ ಇಟ್ಟರು ನಾವು ಇಲ್ಲಿ ಪ್ರಾರೆಸ್ಟ್ನವರೇ ಆಗ್ಬಿಡು, ನಮ್ಮವರೇ ಆಗ್ಬಿಡು. ನಾನೇ ಕೆಲಸ ಮಾಡೋ ಇಲ್ಲಿ ಪ್ಲಾಸ್ಟಿಕ್ಕಿನ ಕೆಲಸನ. ಈಗ ನಾನೇ ಎಲ್ಲ ಎತ್ಕೊಂಬಂದು ಅಲ್ಲಿ ಡಬ್ಗೆ ಹಾಕಿ ಅದು ತಗೊಂಡೋಗಿ ಬೇಯಿಸಾಕ್ತೀನಿ.
ಈ ಥರ ಎಲ್ಲ ಮಾಡಿ ಅವಕ್ಕೂ ಒಂದು ಒಂದು ಒಳ್ಳೇದು ಮಾಡ್ಕೊಂಡು ಬರ್ತಾಯಿವಿ. ಅಂದ್ರೆ ಅದು ಒಳ್ಳೇದು ಮಾಡಿರೋದು ನಿಜ, ಅದು ಸತ್ಯದ ಮಾತು, ಅದು ಮಾಡಬೇಕು. ಈಗ ಅಲ್ಲಿ ಮಾಡಿದ್ರೆ ಅಲ್ಲಿ ನಾಲ್ಕು ಜನ ಆಗಲಿ ಕೆಲಸ ಮಾಡ್ಬೋದು. ಅಲ್ಲಿ ಪ್ಲಾಸ್ಟಿಕ್ ಇಟ್ಕೊಂಡು ಅಲ್ಲಿ ಗೋರಿ ಗುಡ್ಡ ಹಾಕೊಂಡು ಬೇಯಿಸ್ಬೋದು, ಬಡಲ್ಲ ಪಸ್ಕನೆ ಅಲ್ಲಿಗ. ಇಲ್ಲ ಅಂದರೆ ಇಲ್ಲಿ ಸುತ್ತಮುತ್ತ ಎಲ್ಲ ಇಟ್ಬಿಟ್ಟಾಗ ಈ ಪ್ರಾಣಿಗಳಿಗೂ ಅವಶ್ಯ ಸಮಸ್ಯೆ ಆಗ್ತದೆ. ಹಾಂ, ಇಷ್ಟೆಲ್ಲ ಆಗಿ ಅವ್ರು ಮಾಡೋದು ಸರಿ, ಈಗ ನಡ್ಕೊ ಹೋಗೋದು ಸರಿ. ಈಗ ಏನಂದ್ರೆ ಜನ ಒಮ್ಮ ಇಲ್ಲ, ಯಾಕೆ ಬಿಡಲ್ಲ ಯಾಕೆ ಬಿಡಲ್ಲ, ದಿನ ಬಿಡ್ತಾರ, ದಿನ ಬಿಡ್ಬೇಕು ಅಂತ ಇವರು ಹೇಳ್ಕೊತಾರ. ದಿನ ಬಿಡೋಕೆ ಹೋಯ್ತು ಅಂದರೆ ಹಿಂಗೆ ಆಯ್ತವ, ಏನಾದ್ರು ಹೆಚ್ಚು ಕಮ್ಮಿ ಆದಾಗ ಜವಾಬ್ದಾರಿ ಇಲ್ಲ. ಈ ಥರದಿಂದ ಆಡ್ಕೊಂಡು ಹಿಂಗಾಗಲ್ಲ. ಇದು ಮಾಡೋದು ಸರಿ ಸರ್, ಈಗ ಒಳ್ಳೆ ಕೆಲಸನೇ ಮಾಡಿರೋದು ಫಾರೆಸ್ಟ್ನವರು. ಅಂದ್ರೆ ಅದು ನಿಂತ್ಕೊಂಡು ಅವರು ನಮ್ಗೆ ತೊಂದರೆ ಕೊಡ್ದಂತೆ ಅವರು ನಿಂತ್ಕೊಂಡು ನಮ್ಮೊಂದಿಗೆ ಸೇರಿ ಅವರು ಮಾಡಿದ್ರ ಇನ್ನೂ ಚೆನ್ನಾಗೈತೆ. ಪ್ರಾಣ ಹೋಯ್ತಾ ಬರಲ್ಲ, ನಾವು ಸಾಯಲ್ಲ. ಇಲ್ಲ ಅಂದರೆ ನಾವು ಅವ್ರು ಎಷ್ಟು ಕಟ್ ಮಾಡ್ತಾರೆ ಅಷ್ಟು ಒಳಗೆ ಹೋಯ್ತಾವೆ, ಒಳಗಡೆ ಹೋಯ್ತಾವೆ, ಊರಿಗೆ ಬರ್ತಾವು. ಹಿಂಗಾಗದ.
ಈ ಭಕ್ತರು ಹರಕೆಗಳನ್ನ ಕಟ್ಟಿಕೊಂಡು ಈಡೇರಿದ ನಂತರ ಸಲ್ಲಿಸುವಂತ ವಿಶಿಷ್ಟ ಸೇವೆಗಳು ಯಾವ್ಯಾವ ರೀತಿ ಇರುತ್ತೆ, ಭಕ್ತರಿಗೆ ಈ ಒಂದು ದೈವ ಯಾವ ರೀತಿಯ ಒಂದು ಅವರು ಬೇಡ್ಕೊಂಡಂತಹ ಒಂದು ಇದನ್ನ ವರಗಳನ್ನ ಕೊಟ್ಟ ನಂತರ ಭಕ್ತರು ದೇವರಿಗೆ ಯಾವೆಲ್ಲ ಹರಕೆಗಳನ್ನ ತೀರಿಸ್ತಾರೆ, ಅದರ ಬಗ್ಗೆ ಏನಾದ್ರೂ ಹೇಳೋದಾದ್ರೆ.
ಹೌದು ಸರ್, ಈ ಮಕ್ಕಳಿಲ್ಲದವ್ರು ಇರ್ತಾರಲ್ಲ ಸರ್, ಅವರು ಇಲ್ಲಿ ನನಗೆ ಮಕ್ಕಳಾದ್ರ ಗಂಡಾಗಲಿ ಹೆಣ್ಣಾಗಲಿ ನನಗೊಂದು ಮಗು ಆದ್ರೆ ನಾನು ನಿನ್ನ ಬಂದು ಹರ್ಕ ತೀರಿಸ್ತೀನಿ ಅಂತ ಒಂದು ಗಂಟೆ ಕೊಡ್ತಾರೆ, ಗಂಟೆ ಹಾಕ್ತಾರೆ. ಅದು ಮೀರಿ ಸ್ವಲ್ಪ ಅದಕ್ಕಿಂತ ದೊಡ್ಡವರಾಗಿರೋರು ಹಣಕಾಸು ಮಾದಪ್ಪ ಕೊಟ್ಟಿರೋರು ಅವರು ಇಂಥ ನಾವು ಇಷ್ಟು ನಾವು ತಕೊಂಬಂದು ಅವ್ರಿಗೆ ಹರ್ಕ ತೀರಿಸ್ಬೇಕಾದ್ರೆ ಏನು ಕೊಡ್ಬೇಕು ಅಂದ್ರೆ ಒಂದು ಅಭಿಷೇಕ ಮಾಡಿಸ್ಬೇಕು ಅಂತಾರೆ. ದುಡ್ಡನ್ನೇ ಕೊಟ್ಬಿಡ್ತಾರೆ ಕೆಲವು ಜನ, ದುಡ್ಡು ಕೊಡ್ತಾರೆ ಒಂದು 5,000 2,000 ಕೈಯಲ್ಲಿ ಇದ್ದಷ್ಟು ಕೊಟ್ಟು ಮಾಡಿಸ್ತಾರೆ ಮಾದಪ್ಪನ. ಅದು ಬಿಟ್ರೆ ಪುನಃ ಇನ್ನೇನಾದ್ರು ಚಿನ್ನ ಬಣ್ಣ ಕೊಪ್ಕೊಂಡ್ರು ತಂದು ಚಿನ್ನ ಬಣ್ಣ ಬೆಳ್ಳಿನೂ ಹಾಕಿಸ್ಕೊಂಡು ತಕೊಂಬಂದು ಇಲ್ಲಿ ಆ ಪರಮಾತ್ಮನ ತಗೊಂಬಂದು ಇಲ್ಲಿ ಇದು ಮಾಡಿಸಿ ನಾಮಕರಣ ಮಾಡಿಸಿ ಕಾಣ್ಕ ಹಾಕ್ತಾರೆ. 500 1,000 ಹಿಂಗೆಲ್ಲ ಕಾಣ್ಕ ಹಾಕ್ತಾರೆ. ನಮ್ಮ ಕಾರ್ಯ ಪಾಪನ ಆಯ್ತಲ್ಲ ಆಗ ಅವನ ಹೆಸರು ಕರೆಸ್ತಾರೆ. ಅಲ್ಲಿಂದ ಬಿಟ್ರೆ ಇನ್ನು ಅರ್ಕ ಈಗ ಒಂದು ಎತ್ತು ಹುಷಾರಿಲ್ಲ, ಎತ್ತು ಹುಷಾರಿಲ್ಲವೆ ಅವ್ರೇನು ಮಾಡ್ತಾರೆ ಅಂದ್ರೆ ಅರ್ಸ್ಕೊತಾರೆ, ಮಾದಪ್ಪನ ಪಾರ್ತಿ ಮಾಡಿ ಕಟ್ತಾರೆ. ಕಟ್ಬಿಟ್ಟು ಆಗ ಅದು ಒಳ್ಳೇದಾದ್ರೆ ಅವ್ನಿಗೆ ಇಂಥದ್ದು ಮಾಡ್ತೀನಿ ಕಣಪ್ಪ ಅಂದ್ರೆ ಒಂದು ತಟ್ಟೆಯೋ ಇಲ್ಲ ಒಂದು ಚೆರುಗೆ ಒಂದು ಬಕೀಟೋ ಇಂಥವು ತಂದು ಹರ್ಕ ಕೊಡ್ತಾರೆ, ತೀರಿಸ್ತಾರೆ ಅವ್ರು ಅವತ್ತಿಗೆ. ಪುನಃ ಅದು ಆಗಲ್ಲ ಅಂದರೆ ಏನಾದ್ರು ದೊಡ್ಡದಾಗಿ ಇನ್ನೂ ದೊಡ್ಡದಾಗಿ ನಮ್ಮ ಕಾರ್ಯ ನಡೆದು ಬಿಟ್ರೆ ಮಾಡ್ತೀನಿ ಕಣಪ್ಪ ಅಂತಂದ್ರೆ ಅವನಿಗೆ ಒಂದು 5,000 ರೂಪಾಯಿ ಕಾಣ್ಕನೆ ತಂದು ಗೋಲ್ಕ ಹಾಕ್ತಾರೆ. ಇಲ್ಲ ಅಂದ್ರೆ ಅನ್ನದಾನ ಮಾಡಕ್ಕೆ ಕೊಡ್ತಾರೆ. ಹಾಂ, ಇಲ್ಲಿ ಕೊಡ್ತಿರಲ್ಲ ಅನ್ನದಾನ ಮಾಡ್ತಿರಲ್ಲ, ಲಾರಿಗಳೇ ಮಾಡ್ತಿರು ಸರ್. ಹ್ಞೂ, ಒಬ್ಬೊಬ್ಬರು 5-5 ಸಾವಿರ ಕೊಟ್ಟು ಆದಾನ ಮಾಡ್ತಿರು ಇಲ್ಲಿ ಮೊದಲಿಗೆ. ಈಗ ಅವ್ರು ಯಾವಾಗ ಈ ಫಾರೆಸ್ಟ್ನವ್ರು ಕೊಟ್ಟು ಆಯ್ತಲ್ಲ ಆವಾಗಲಿಂದ ಅವರು ಎಲ್ಲ ಹೊರಗಡೆನೆ ಮಾಡ್ತಾರೆ ಸರ್. ಬಂದು ಬಂದು ಕೊಡ್ತಾರೆ ಹಣಕಾಸು ಕೈಲಿದ್ದು ಎಷ್ಟೆಷ್ಟು ಕೊಡ್ತಾರೆ. ಒಬ್ಬರು ಏಷ್ಯಪ್ ಆಗಿದ್ರು ಫಾರೆಸ್ಟ್ನವ್ರು, ಅವರೇ ಕಳ್ಸ ಹಾಕಾರ, ಈಗಲೂ ಅವರೇ ಕಳ್ಸ ಹಾಕ್ಸಿರೋರು, ಮೇಲ್ಗಡೆ ಕಳ್ಸ ಹಾಕಿದ್ರು ಫಾರೆಸ್ಟ್ ಅವರು ಏಷ್ಯಪ್ಪ ಅಂತ ಬಂದಿದ್ರು ಅವರು. ಅವರೇ ಕೊಟ್ಟು ಇಲ್ಲಿಗ ಇಲ್ಲಿ ಒಂದು ಇನ್ನು ಗ್ಯಾಸು ಕೂಡ ಕೊಟ್ಟಿದ್ರು ಅವರು. ಅವ್ನಿಗೆ ಎಡ ಮಾಡೋದು ಮಾಡಿ ತಪ್ಪು ಮಾಡಿ ಮಾಡಿ ನೀವು ಅಂತ. ಅಂದರೆ ಅವ್ರು ಹೆಂಗಸರು ಗಂಡಸರು ಅವ್ರು ಗಂಡ ಹೆಂಡ್ತಿರಿಬ್ರು ಏಷ್ಯಪ್ ಆಗಿದ್ರು ನೋಡಿ. ಒಬ್ಬರು ನಗರದಲ್ಲಿದ್ದರು, ಒಬ್ಬರು ನಮ್ಮ ಮೈಸೂರಲ್ಲಿದ್ದರು. ಅವರೇ ಬಂದು ಗಂಡ ಹೆಂಡ್ತಿರೇ ಬಂದು ಇಲ್ಲಿ ಅಡುಗೆ ಮಾಡಿಸಿ 5,000 ಜನಕ್ಕೆ ಅಡುಗೆ ಮಾಡಿಸಿದ್ರು ಸರ್. ಮಾಡಿಸಿ ಅವರೇ ಎಲ್ಲ ಈ ಪಂಕ್ತಿಲಿ ಕುಣಿಸಿ ಊಟಕ್ಕೆ ಇಕ್ಕಿಸಿ ಅರ್ಕ ಮಾಡಿದವರು ಅವರು. ಅದೇನು ಕೊಟ್ಟಿದ್ದ ಭಗವಂತ ಅವ್ರು ಮಾಡಿ ಕಳಸ ಹಾಕ್ಬಿಟ್ಟು ಸರ್. ಈಗ ಅದು ಅವ್ರು ಹಾಕಿದ್ಮೇಲೆ ಇನ್ನೊಬ್ರು ಮಾಡಿಸ್ರು ಒಡನ್ಪುರದವ್ರು. ಇಲ್ಲಿಗೆ ಮೂರನೇ ವರ್ಷ ಒಡನ್ಪುರದವ್ರು ಒಂದು ಹಾಕ್ತಾರೆ ಈಗ. ಹಿಂಗೆಲ್ಲ ಅರ್ಕ ಒಳ್ಳೆ ಅರ್ಕ ಮಾಡಿದ್ರೆ ಮಾತ್ರ ಎಲ್ಲ ನಡೀತದೆ ಸರ್. ಹಾಂ, ಹೊಲ ಮನಾಗ ಎಲ್ಲ ಭಗವಂತ ಏನು ಅರ್ಕ ವರ ಕೊಟ್ಬಿಟ್ರ ಅವ್ರು ಏನು ಬೇಕು ಮಾಡ್ತಾರೆ ಸರ್. ಹಾಂ, ನಡೀತದೆ ರೀ ಭಗವಂತ. ಅಂದರೆ ಎಲ್ಲ ಕಾರ್ಯಗಳು ನಡೆದ್ರೆ ಮೊದ್ಲಿಗೆ ಬರೋದು ಜನ. ಈಗ ಬೆಂಗಳೂರಿಂದ ಬಂದಾರ, ಚಾಮರಾಜನಗರದಿಂದ ಬರ್ತಾರೆ, ನಿಮ್ಮ ಕೊಳ್ಳೇಗಾಲದಿಂದ ಬರ್ತಾರೆ, ಅಪ್ಪಟಿ ಮಾದಪ್ಪನ ಬಿಟ್ಟು ಇಲ್ಲಿಗೆ ಬಂದಾರ ಸರ್. ಬಂದು ಬಂದು ಹೋಯ್ತಾರೆ ಜನ. ಭಕ್ತಾದಿಗಳೆಲ್ಲ ಬರೋದು ಅಲ್ಲಿಂದ ಜಾಸ್ತಿ. ನಂಜನಗೂಡು ತಾಲೂಕು, ಗುಂಡ್ಲುಪೇಟೆ ತಾಲೂಕೆ ಜಾಸ್ತಿ ಬರೋದು. ನಮ್ಮ ಕೋಟ ತಾಲೂಕಿಂದ ಬರಲ್ಲ ಬಿಡಿ. ಅಲ್ಲಿ ಬೇವಿನಕಾಲಿ ಮಾದಪ್ಪನ ತಗೊಯ್ತಾರೆ. ಅದು ಬಿಟ್ರೆ ಸುತ್ತೂರು ಮಠ ಹತ್ತು ಹೋಯ್ತಾರೆ, ಆ ಕಡೆ ಹೊಂಟೋಯ್ತಾರೆ. ಇದು ಸಂಗಮ ಆ ಕಡೆ ಎಲ್ಲ ಹೋಯ್ತಾರೆ. ಬಾಕಿಯವರು ಇತ್ತಿಗೆ ಬರೋದು.
ಈ ದೇಗುಲದ ಆಡಳಿತದಲ್ಲಿ ಸಾಮಾಜಿಕ ಕಾರ್ಯಕ್ರಮಗಳಾಗಿರ್ಬೋದು ಅಥವಾ ಸ್ಥಳೀಯ ಅಭಿವೃದ್ಧಿಗಾಗಿರ್ಬೋದು, ಈ ಒಂದು ಬೇಲದಕುಪ್ಪೆ ಮಹದೇಶ್ವರ ಸ್ವಾಮಿ ಇರೋದ್ರಿಂದ ಎಷ್ಟು ಅಕ್ಕಪಕ್ಕದ ಊರುಗಳಿಗೆ ಎಷ್ಟು ಅನುಕೂಲ ಆಗ್ತಾ ಇದೆ?
ಸಾವಿರಾರು ಜನ ಹಳ್ಳಿಲಿ.
ಹೇಗೆ
ನಾವು ಆವಾಗಲೆಲ್ಲ ಸಹ ನಾವು ಗಿರಿಜನರು ಈ ಕಾಡಲ್ಲೇ ಇದ್ದವರು, ಇವಾಗಲೂ ಕಾಡಲ್ಲೇ ಇದ್ದೀವಿ. ಈಗಲೂ ಕೆಲಸ ಮಾಡೋರೆ ನಾವು ಅಲ್ಲಿ ಫಾರೆಸ್ಟ್ನ ಒಳಗಡೆ ಮಾಡೋರೆಲ್ಲ ಗಿರಿಜನರೇ. ಮತ್ತು ಜೇನುಗುರುಬ, ಸೋಲಿಗ, ಎರವ ಅಂತೆ ಮೂರು ಸಿಗ್ತೀವಿ ನಾವು. ಇಲ್ಲಿ ಅಕ್ಕಪಕ್ಕದಲ್ಲಿ ಕೆಲಸ ಮಾಡೋರು ನಾವು ಒಳಗಡೆ ಎಲ್ಲ ಫಾರೆಸ್ಟ್ ಒಳಗಡೆ ಮಾಡ್ತೀವಿ, ಅದು ಬೇರೆ ವಿಚಾರ. ಒಂದು ಇಲ್ಲಿ ಇವ್ನು ಸೇರಿ ಬದುಕಿರೋರು ಒಬ್ಬರು ಕೆಟ್ಟಿಲ್ಲ. ಇಲ್ಲಿ ಒಬ್ಬರು ಒಂದಕ್ಕೊಂದು ಹುಲ್ಕಡ್ವಿ ಕೆಟ್ಟದಾಗಿಲ್ಲ. ಅಪಾಟಿ ಜನ ಕಾಡೊಳಗಡೆ ತಿರ್ಗಾಡಲ್ಲ, ಇಲ್ಲಿವರೆಗೂ ಆಗಿಲ್ಲ. ಅಕ್ಕಪಕ್ಕದ ಹಳ್ಳಿಲಿ ಆಯ್ತಾವ. ಈಗ ನಮ್ಮ ಇಲ್ಲಿ ನಮ್ಮ ಇದು ಬಿಟ್ರೆ ಇಲ್ಲಿ ನಮ್ಮ ತಾಲೂಕಲ್ಲಿ ಈಗ ಕೋಟೆ ತಾಲೂಕು, Saragur ತಾಲೂಕು ಆಗದ, ಅಲ್ಲಿಂದ ಬಿಟ್ರೆ ನಮ್ಗೆ ಇಲ್ಲಿ ಒಂದು ಹುಲ್ಕಡ್ಡಿ ಆಗಿಲ್ಲ. ನಾವೆಲ್ಲ ಪಕ್ಕದಲ್ಲೇ ಇವಿ ಸರ್, ಎಲ್ಲ ಪಕ್ಕ. ಈಗ ಚನ್ನಗುಂಡಿ ಪಕ್ಕ, ಮುದ್ಗುಂಡಿ ಪಕ್ಕ, ಎಲ್ಲ ಕಾಡಿನೊಳಗೆ ಇರೋದು ನಾವು. ಓಡಾಡ್ಬೇಕಾದ್ರು ಕಾಡಿನೊಳಗೆ ಓಡಾಡ್ತೀವಿ ನಾವು. ಯಾಕೆ ಈ ಚರುವೆ ನುಗ್ಗು ಹೋದಾರ ಸರ್, ನುಗ್ಗು ಬೀರೋಳು ನುಗ್ಗು ಹೋದ, ಈ ಸರಿ ಈ ಕಾಡದ ಮೊಳೂರು ಗಂಟು ಕಾಡೆ, ಇಷ್ಟೆಲ್ಲ ಕಾಡು ಸುತ್ತ ಇದ್ರು ನಮ್ಗೆ ಒಳ್ಳೆ ನೆಮ್ಮದಿ ಕೊಟ್ಟಾನ ಭಗವಂತ. ಅದರಲ್ಲಿ ಪಕ್ಕ ಅಂತ ಆ ಮಾದಪ್ಪ ನಮ್ಗೆ ನೋಡ್ಕೊತಾನೆ, ಕಾಯ್ತಾನೆ. ಆನಲ್ಲಿ ಆಗಲಿ ಹುಲಿಲಿ ಆಗಲಿ ಕಾಯ್ತಾನೆ. ಅದರಿಂದ ಆಡಿ ಜನ ಏನು ಮಾಡ್ತಾರೆ, ಇವ್ನಿಗೆ ಭಕ್ತಿ ಒಂದು ಭಕ್ತಿಯಾಗೆ ಮಾಡ್ಕೊಂಬಂದ್ರೆ ಹೊರತು ಇಲ್ಲಿ ಕೆಟ್ಟ ಏನು ಮಾಡಿಲ್ಲ ಸರ್. ಆ ಕಾರಣಕ್ಕೆ ಇಲ್ಲಿ ಭಗವಂತನಿಗೆ ಆ ಪ್ರಭಾವ ಜಾಸ್ತಿ ಆಗಿರೋದ್ರಿಂದ ಜನ ಬರ್ತಾರೆ ಹೋಗ್ತಾರೆ. ಹಾಂ, ಈಗ ಇದು ಒಂದು ಜಾತ್ರೆ ಮಾಡ್ಬೇಕಾರೆ ಈಗ 15,000 ಜನ ಮೇಲೆ ಹೊರತು ಕೇಳಿಲ್ಲ ಸರ್. 15,000 ಜನ ಸೇರ್ತಾರೆ ಜಾತ್ರೆ. ಈ ಜಾತ್ರೆ 3 ದಿನ 15,000 ಜನ ಓಡಾಡ್ತಾರೆ ಇಲ್ಲಿ. ಆ ಕಾರಣದಿಂದ ಬಸ್ಸು ಈಗ 100 ಬಸ್ ಹಾಕಿದ್ರು, ಹೋದ ವರ್ಷ 100 ಹಾಕಿದ್ರು, ಈ ಸತಿ 100 ಹಾಕಲ್ಲ. 100 ಬಸ್ಸಿನ ಮೇಲೆ 100 ಈ ಜನವೂ ಹಂಗೆ ಬರ್ತಾರೆ, ಒಂದು 15,000 ಜನ ಬರ್ತಾರೆ ಈಗ. ಅಂದರೆ ಉಳ್ಕೊಳ್ಳೋಕೆ ದಾರಿ ಕೊಡೋಲ್ಲ ಅವರು. ಅದರಿಂದ ಎಲ್ಲ ಪೂಜೆ ಮಾಡ್ಸ್ಕೊಂಡು ಮಾಡ್ಸ್ಕೊಂಡು ಮಾಡ್ಕೊಂಡು ಹೊರಟೋಯ್ತಾರೆ.
ಹೊರಟೋಯ್ತಾರೆ.
ಮಂಗಳವಾರ ಬರ್ತಾರೆ ಜನ, ಸುತ್ತಮುತ್ತಲವರೇ ಮಂಗಳವಾರ ಬರೋದು. ಈ ದೂರ ದೂರವರೆಲ್ಲ ಬಂದು ತೀರ್ಸ್ಕೊಬಿಟ್ಟಿದ್ರಪ್ಪ. ಉಳ್ಕೊಳ್ಳೋಕೆ ಜಾಗ ಇಲ್ವಲ್ಲ ಸರ್, ಅದರಿಂದ ಹೊರಟೋಯ್ತಾರೆ. ಅದರಿಂದ ಇಷ್ಟು ಜನ ಅಲ್ಲಿ ಬಂದು ಪ್ರವೇಶ ಮಾಡಿ ಆ ಭಗವಂತನ ದರ್ಶನ ಮಾಡಿ ಹೋಗ್ತಾರೆ.
ಹ್ಮ್ ಹ್ಮ್.
ಈ ಬೇಲದಕುಪ್ಪೆ ಮಹದೇಶ್ವರ ಸ್ವಾಮಿ ದರ್ಶನಕ್ಕೆ ಬರಲು ಬಯಸಂತಹ ಭಕ್ತರಿಗಾಗಿರ್ಬೋದು ಅಥವಾ ತಾಲೂಕಿನ ಜನತೆಗಾಗಿರ್ಬೋದು, ಕೊನೆಯದಾಗಿ ಒಂದು ಸಂದೇಶವನ್ನು ಕೊಡೋದಾದರೆ ಏನಂತ ಹೇಳೋದಕ್ಕೆ ಬಯಸ್ತೀರಾ?
ಹಾಗೆ ಬನ್ನಿ, ಪೂಜೆ ಮಾಡಿಸಿ, ವರ ತಗರಿ, ಅಭಿಷೇಕ ಮಾಡ್ಬೇಕಾದ್ರೆ ಮಾಡಿ, ಇಲ್ಲ ನೀವು ಅಂಗನೇ ಮಾಡ್ತೀನಿ ಅಂದ್ರು ಮಾಡಿ ಅಂತ ಹೇಳ್ತೀವಿ, ಕರತೀವಿ. ಅಣ್ಣ ತಮ್ಮರ ಕಣ್ಣಾಗ ಇದ್ದು ಅವ್ನ ಕಳಿಸೋಕ್ಕೂ ಹೋಗ್ತೀವಿ. ಈಗ ಬಸ್ ಬಂದ ಹೋಗಿ ಹತ್ತಿ ಅಂತ 4 ಗಂಟೆವರೆಗೂ ನಾವಿಲ್ಲಿ ಇರ್ತೀವಿ. 4 ಗಂಟೆವರೆಗೂ ನಾವಿಲ್ಲಿ ಇರ್ತೀವಿ. 4 ಗಂಟೆ ಬಸ್ಸು ನಾವೆಲ್ಲ ಒಟ್ಟಿಗೆ ಹೋಗ್ತೀವಿ.
ಇಲ್ಲಿಯವರೆಗೂ Saragur ತಾಲೂಕಿನ ಶ್ರೀ ಬೇಲದಕುಪ್ಪೆ ಮಹದೇಶ್ವರ ಸ್ವಾಮಿಯ ಇತಿಹಾಸ, ವೈಭವ, ಹಬ್ಬಗಳ ಆಚರಣೆ, ಜಾತ್ರೆ ಮತ್ತು ಕೊಂಡೋತ್ಸವದ ಕುರಿತು ಮಾಹಿತಿಯನ್ನು ತಿಳಿಸಿಕೊಟ್ಟಿದ್ದಕ್ಕೆ ನಮ್ಮಿಂದ ಹಾಗೂ ಸಮಸ್ತ Janadhwani ಕೇಳುಗರಿಂದ ತಮಗೆ ಹೃತ್ಪೂರ್ವಕ ಧನ್ಯವಾದಗಳು ಸರ್.
ನಮಗೆಲ್ಲ ಅಷ್ಟೆಲ್ಲ ಕೊಟ್ಟು ಅವರು ಇಲ್ಲಿ ನಮ್ಗೆ ಒಂದು ಒಳ್ಳೇದು ಮಾಡೋದ್ರಿಂದ, ಒಂದು ಬೆಲೆ ಕೊಟ್ಟೋದ್ರಿಂದ ಈ ಬೇಲಕುಮಾರಿ ಸ್ವಾಮಿ ದನಿ ಸನ್ನಿಧಿಯಲ್ಲಿ ನಮ್ಗೆ ಒಳ್ಳೆಯ ಧನ್ಯವಾದಗಳಾಗಲಿ. ನಮಸ್ಕಾರ.
ಪ್ರಿಯ ಕೇಳುಗರೆ, ಇದುವರೆಗೂ ನಮ್ಮೂರ ವೈಭವ ಕಾರ್ಯಕ್ರಮದಲ್ಲಿ Saragur ತಾಲೂಕಿನ ಶ್ರೀ ಬೇಲದಕುಪ್ಪೆ ಮಹದೇಶ್ವರ ಸ್ವಾಮಿಯ ಕುರಿತು ದೇವಸ್ಥಾನದ ಅರ್ಚಕರಾದ ಶ್ರೀಯುತ ಮಹದೇವಸ್ವಾಮಿರವರಿಂದ ಮತ್ತು ದೇವಸ್ಥಾನದಲ್ಲೇ ತಮ್ಮ ಕೆಲಸ ಕಾರ್ಯಗಳನ್ನು ನಿರ್ವಹಿಸುತ್ತಿರುವಂತಹ ಶ್ರೀಯುತ ಮಂಜು ಮತ್ತು ಮಾಲಿಂಗಯ್ಯರವರಿಂದ ಮಾಹಿತಿಯನ್ನು ತಿಳಿದುಕೊಂಡೆವು. ಇದೇ ರೀತಿ ಮತ್ತೊಂದು ದೇವಾಲಯದ ವಿಶೇಷತೆ ಕುರಿತು ಮುಂದಿನ ಕಾರ್ಯಕ್ರಮದಲ್ಲಿ ತಮ್ಮೆಲ್ಲರನ್ನೂ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani ಸಮುದಾಯ ಬಾನುಲಿ ಕೇಂದ್ರ 90.8 ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ಧನ್ಯವಾದಗಳು.
ಸ್ವಾಮಿ ಮಹದೇಶ್ವರ ಮೈಕರ ನೀ ಮೇರೆ ತೇರಾಗಿದೆ ಸಿಂಗಾರ.